ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇಂದಿನ ದಿನ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ವಿಟ್ಲಾಪುರ ಗ್ರಾಮಕ್ಕೆ ನಮ್ಮ ಆರಾಧ್ಯ ದೇವತೆಯಾದ ಅತ್ನಳ್ ಮಾರಮ್ಮವರ ಒಂದು ಆರಾಧ್ಯ ದೇವರೇ ಒಂದು ಅಂತ ಅನುಭವಿಸಿರ್ತಕ್ಕಂಥ ನಾವು ಭಾವನೆ ಪ್ರಕಾರ ಬಸವರಾಜಮ್ಮನವರು ನಮ್ಮ ವಿಟ್ಲಾಪುರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ನಾವು ನಮ್ಮ ವೀಕ್ಷಕರಿಗೆ ನಾವು ಸಂಪರ್ಕಿಸಲು ತಮ್ಮನ್ನು ಭೇಟಿಯಾಗಿದ್ದೀವಿ. ಅಮ್ಮ ಬಸವರಾಜಮ್ಮನವರು ತಾವು ನಡೆದು ಬಂದ ದಾರಿ, ಜನ್ಮಸ್ಥಳ, ತಮ್ಮ ವೈ ವೈಯಕ್ತಿಕ ಜೀವನದ ಚರಿತ್ರೆಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೇಕಂತ ನನ್ನ ಬಸವರಾಜಮ್ಮ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಬಸವರಾಜಮ್ಮರೇ, ನೀವು ಹುಟ್ಟಿ ಬಂದಂತ ಜನ್ಮಸ್ಥಳ ಯಾವ ಊರು, ಎಲ್ಲಿಂದ ಬಂದಿರಿ? ಈ ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದ ಭಾಗಕ್ಕೆ ಆಗಮಿಸಿ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಆಗಮಿಸಿ ಈ ಬಡಬಗ್ಗರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ತಮ್ಮ ನುಡಿದಂತೆ ನಡೆಯುವ ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ತಾವು ಹೇಳ್ಬೇಕಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೇನೆ.
ವೀಕ್ಷಕರುಗಳಿಗೆ ನನ್ನ ಧನ್ಯವಾದಗಳು. ನಾನು ಹುಟ್ಟಿದ ಊರು ಅನಂತಪುರ ಜಿಲ್ಲಾ, ಬೊಮ್ಮನಾಳ್ ಮಂಡಲಂ, ಅರೇ ಸಮುದ್ರ ಗ್ರಾಮಂ. ಅಲ್ಲಿ ನಾನು ಮಾರಮ್ಮ ಜೋಗಮ್ಮ ಆದರೆ ಎಲ್ಲಿ ನಾನು ಯಾರೂ ಸೇರಲಿಲ್ಲ. ನಾನು ಇನ್ನು ಬಳ್ಳಾರಿಗೆ ಬಂದೆ. ಅಲ್ಲಿ ಬಳ್ಳಾರಿಗೆ ಈಕಿ ಅಮ್ಮ ಅಂತ ಅವರು ಕಷ್ಟ ಹೇಳಿದ್ರು. ಕಷ್ಟ ಹೇಳಿದ್ರೆ ಅವ್ರದ್ದು ಕಷ್ಟರ ಪರಿಹಾರ ಆಯಿತು. ಅವರು ನನ್ನ ಆರಿಸ್ಕಂದ್ರು, ಅಮ್ಮ ಬೇಸಿ ಹೇಳ್ತಾಳ ಈಕಿ ಅಂತ ಆರಿಸಿದ್ರು. ಹಂಗೆ ಬಳ್ಳಾರಿ ಆದ್ಮೇಲೆ ಕುಡ್ತಿನಿಗೆ ಬಂದೆ. ಅಲ್ಲಿ ಕುಡ್ತಿನಾಗ ಅವರು ಕಷ್ಟ ಏನಿತ್ತೋ ಏನೋ ಅವರು ಕೇಳಿದ್ರು, ನಾನು ಹೋದೆ, ಅವ್ರದ್ದು ಕಷ್ಟ ಪರಿಹಾರ ಆಯಿತು. ಹಿಂಗ ಅಮ್ಮ ಬೇಸಿ ಹೇಳ್ತಾಳಂತ ಹಂಗೆ ಮುಂದಕ್ಕ ಕರ್ಕೊಂಡು ಹೋದ್ರು. ಅಲ್ಲಿ
ಎಲ್ಲಿ ಕರ್ಕೊಂಡು ಹೋದ್ರು ನಿಮ್ಮನ್ನ?
ಏಳು ಬೆಂಚಿ ಏಳು ಬೆಂಚಿ ಏಳು ಬೆಂಚಿ ಗ್ರಾಮದಲ್ಲಿ ನಾನು ಏನು ಹೇಳಿದ್ದು ಎಲ್ಲ ಹಿಂಗ ಕೇಳಿದ್ರು.
ಏಳು ಬೆಂಚಿ. ಹ್ಮ್
ಸರಿ ಅಮ್ಮ ನೀನು ಚೆನ್ನಾಗೈದಿಗಿ ನೀನು ಅಂತ ಅವರು ದ ಬೇಸು ನೋಡಿ ಮಾನ ಎಲ್ಲ
ಅಂದ್ರೆ ಆ ಭಕ್ತಾದಿಗಳು ಅವರು ನೀವು ನಡೆದಂತೆ ನಡೆದಂತೆ ಎಲ್ಲ ಕಷ್ಟ ಕಾರ್ಪಣ್ಯ ಬಗೆಹರದಕ್ಕಾಗಿ ನಿಮ್ಮನ್ನು ವಿಚಾರ ಮಾಡಿದ್ದಾರೆ.
ನಡೆದಂತಾಯ್ತು. ವಿಚಾರ ಮಾಡಿದ್ರು.
ಹ್ಮ್ ಅಲ್ಲಿಂದ
ವಿಚಾರ ಮಾಡಿ ಅಲ್ಲಿಂದ ದೇವಲಾಪುರ ದೇವಲಾಪುರ ದೇವಲಾಪುರದಾಗ ಆ ಹಿಂಗ ಅಮ್ಮ ಹೇಳಿದ್ರು ಅಂತ ಅವರು ಕಷ್ಟ ಏನಿತ್ತು ಕಷ್ಟ ಪರಿಹಾರ ಮಾಡಿದೆ.
ದೇವಲಾಪುರ. ಹ್ಮ್
ಅವರು ನನ್ನ ಆರಿಸಿದ್ರು.
ಹ್ಮ್
ಹಿಂಗ ಅಮ್ಮ ಬೇಸು ಹೇಳ್ತಾಳ ಅಂದರು. ಮತ್ತೆ
ಅಲ್ಲಿಂದ ಏನ್ ಮತ್ತೆ ನೆಕ್ಸ್ಟ್ ಯಾವ ಗ್ರಾಮಕ್ಕೆ ಹೋದ್ರಿ ನೀವು?
ನೆಕ್ಸ್ಟು ಮೆಟ್ರಿ ಬಿಟ್ಟು ದೇ ದೇವಸಮುದ್ರ ಹೋದೆ.
ದೇವಸಮುದ್ರ.
ದೇವಸಮುದ್ರ ಅಲ್ಲಿ ದೇವಸಮುದ್ರದಾಗ
ಹ್ಮ್ ಅಮ್ಮ, ಇದೇ ತರ ಕುಡಿತೀನಿ ಮತ್ತು ದೇವಸಮುದ್ರ ಮೆಟ್ರಿ ಈ ತರ ಅಂತ ಸಂಚಾರ ಮಾಡ್ತಾ ಇದ್ರಿ. ದಿನನಿತ್ಯದ ನಿಮ್ಮ ಕಾರ್ಯಚಟುವಟಿಕೆ ಪೂಜೆ ಪುನಸ್ಕಾರ ಎಲ್ಲಿಂದ ಪ್ರಾರಂಭ ಮಾಡ್ತೀರಿ?
ನಾನು ಅಲ್ಲಿ ಒಂದು ಸುಂಕ್ಲಮ್ಮ ಗುಡಿ ಇರಲಿ, ಒಂದು ಬನ್ನಿ ಮಾಂಕಾಳಮ್ಮ ಗುಡಿ ಇರಲಿ, ಅವರಿಗೆ ನಾನು ಜಳಕ ಮಾಡಿ ಉದಿನ ಕಡ್ಡಿ ಹೆಚ್ಚಿ ಇದು ಹತ್ನಾಳ್ ಮಾರಮ್ಮದ ಹೆಸರು ಹೇಳಿ ಹೇಳ್ತೀನಿ.
ಎಲ್ಲಾ ಗ್ರಾಮಗಳು ಸುತ್ತರಿದು ಇಂದು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀರಿ. ನಾವು ನಿಮ್ಮ ನಮ್ಮೆಲ್ಲ ಭಕ್ತಾದಿಗಳ ಪರವಾಗಿ ನಮಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಟ್ಲಾಪುರ ಗ್ರಾಮದಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಈ ಭಕ್ತಾದಿಗಳ ಸಂಖ್ಯೆ ಅನುಗುಣವಾಗಿ ಏನೇನು ಯಾವ ಗ್ರಾಮಗಳಲ್ಲಿ ಮಾಡ್ತಕ್ಕಂಥ ಕಾರ್ಯಚಟುವಟಿಕೆ ಬಗ್ಗೆ ಆಗಲೇ ನಮ್ಗೆ ಅರ್ಥ ಆಗಿದೆ. ನೀವು ಇಂದಿನಿಂದ ನೀವು ಸಂಚರಿಸುವ ಹತ್ನಾಳ ಮಾರಮ್ಮನ ಪೂಜೆ ಪುನಸ್ಕಾರ ದಿನನಿತ್ಯ ಹೋಗ್ತಾರ ಇಲ್ಲಿಂದ?
ನಾನು ದಿನನಿತ್ಯ ಇಲ್ಲ, ನಾನು ಹಳ್ಳಿಗಳ ಮೇಲೆ ಹೋಗಿ ಎರಡು ದಿವ್ಸಕ ಮೂರು ದಿವ್ಸಕ ಹೋಗಿ ಆಕಿ ನಮಸ್ಕಾರ ಮಾಡ್ಕೊಂಡು ಹ್ಮ್ ಆಕಿ ದಾರಿ ಹೆಂಗ್ ಕೊಡ್ತಾಳ ಹಂಗ ಹೋಗ್ತೀನಿ.
ಆಯ್ತವ. ಇದೇ ರೀತಿಯಾಗಿ ನಾವು ಪ್ರತಿ ಒಂದು ಇದ್ರ ಪ್ರಕಾರ ನಿಮ್ಮ ಎಲ್ಲ ದಾಖಲೆಗಳನ್ನು ನೋಡಿದೀವಿ, ಎಲ್ಲ ನೋಡಿದೀವಿ, ಎಲ್ಲಾ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದಿರಿ.
ಹ್ಮ್
ಸುವರ್ಣ ಪ್ರಕಾರಕ್ಕೆ ಅಂದಾಗಲೂ ಪತ್ರಿಕೆ ಪ್ರಕಾರಕ್ಕೆ ಎಲ್ಲ ನಾವು ವಿಚಾರ ಮಾಡ್ಕೊಂಡಿದ್ರೆ ನಿಮ್ಗೆ ಇವತ್ತಿನ ನಾವು ಗ್ರಾಮಕ್ಕೆ ನಾವು ಸ್ವಾಗತ ಕೋರಿದೀವಿ. ಆದ್ರೆ ಇಂಥ ಪ್ರಶಸ್ತಿಗಳು ಲಭಿಸಲಿಕ್ಕೆ ಯಾರ ಕಾರಣ?
ನನಗೆ ಭಕ್ತಾದ್ರೂ ಕಾರಣ, ಜನ ಸೇವಿ ಕಾರಣ. ಅವರು ಈಕಿ
ಹೌದು, ತಮ್ಮ ಭಕ್ತಾದಿಗಳ ಇಷ್ಟಾರ್ಥವನ್ನು ನೆರವೇರಿಸಿಕೊಂತ ಬಂದಿದಿರಿ.
ಹ್ಮ್ ಅವ್ರು ನೆರವೇರಿಸ್ಕಂತ ಅವರು ಏನು ಕಷ್ಟ ಕಾರ್ಪಣ್ಯ ಇದೆ ಅಂದ್ರೆ ಅದು ನನ್ನ ಬಾಯಿಂದ ಏನ್ ಹೇಳಿರ್ತೀನೋ ಆ ತಾಯಿ ಏನ್ ನುಡ್ಸಿರ್ತಾಳೋ ಅದು ಅವರಿಗೆ ಗೊತ್ತು. ಅದು ಅದು ನಾನು ಹೇಳಿದ ಮೇಲೆ ಅವರು ಒಂದು ಹದಿನೈದು ದಿವ್ಸಕ ತಿಂಗಳಗ ಬಂದು ನೀನು ಹೇಳಿದ ಗ್ಯಾರಂಟಿ ಆಯ್ತಮ್ಮ, ನೀನು ಇಂಥ ಜಾಗದಾಗ ಐದಿಗಂದ್ರೆ ಅಲ್ಲಿ ಬಂದು ಬೆಟ್ಟಾಗಿ ಮಾತಾಡ್ಸಿ ಹೋತಾರ.
ಇಂಥ ಭಕ್ತಾದಿಗಳ ಒಂದು ಬೇಡಿಕೆಗಳು ನೆರವೇರಿಸಿಕೊಟ್ಟಕ್ಕಾಗಿ ಅವ್ರು ಕೊಟ್ಟಂತ ಕಾಣಿಕೆಯನ್ನ ಯಾವುದೋ ಸಮಸ್ಯೆ ಉಪಯೋಗ ಮಾಡ್ತೀವಿ ಅಂತ ಕೇಳಿದೀವಿ. ಅದ್ರ ಬಗ್ಗೆ ಏನಂತ ಹೇಳ್ತದೆ ನಿಮ್ಮ ಅಭಿಪ್ರಾಯ?
ನನಗೆ ಅದ್ರ ಬಗ್ಗೆ ಅಂದ್ರೆ ನಾನು ಎಲ್ಲನ ಅನಾಥ ಹುಡುಗರು ಇದ್ದವರಿಗೆ, ನಾನು ಮತ್ತೆ ಬ ಎಲ್ಲನ ಬಡವರು ಇದ್ದವರಿಗೆ ಅವ್ರು ಸ್ವಲ್ಪ ಅಕ್ಕಿ, ಬೇಳೆಕಾಳು, ಬೆಲ್ಲ ಎಲ್ಲನ ಒಂದು ದೇವಸ್ಥಾನ ಆಗ್ಲಿ, ಇಲ್ಲಿ ಎಳ್ಬೆಂಚಾಗ ಗಲ್ಲಿಂಗಪ್ಪ ತಾತ ಗುಡಿ ಐತೆ, ನಾನಂತ ದೇವಸ್ಥಾನಕ್ಕೆ ನಾನು ದಾನ ಮಾಡ್ತೀನಿ.
ಹಾಗೇನೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕವಾಗಿ ಎಲ್ಲಾ ಕಾರ್ಯಕ್ರಮಕ್ಕೆ ನೀವು ನೆರವೇರಿಸಿಕೊಡ್ತಕ್ಕದ್ದು ನಿಮ್ಮ ಸಮಾಜ ಸೇವೆಗೆ ನಾವು ಗ್ರಾಮದ ಪರವಾಗಿ ಭಕ್ತರ ಪರವಾಗಿ ತುಂಬಾ ಹೃದಯ ಧನ್ಯವಾದ ಸಲ್ಲಿಸುತ್ತೇವೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಭಕ್ತಾದಿಗಳಿಂದ ಏನಾದ್ರೂ ಇಲ್ಲೇ ನಿರ್ಮಿಸಿ ಹದಿನೇಳು ಮಾರಮ್ಮಂತಾಗಲಿ ನಿಮಗೇನು ನಿವಾಸದ ಪ್ರಕಾರ ಆಗಲಿ ಆಶ್ರಮ ಆಗಲಿ ಕೊಟ್ರೆ ಇಲ್ಲೇ ನೆರವೇರಿಸಿ ಕಾರ್ಯಕ್ರಮ ನೆರವೇರಿಸಿ ಕೊಡ್ತಾರಾ?
ಇಲ್ಲ ಸಾ ಇಲ್ಲ. ನಾನು ಯಾಕಂದ್ರೆ ಆಕಿ ಏನಂತ ಅಪ್ಪಣೆ ತಗಂದಾಳ ನನ್ನ, ನೀನು ಒಂತಾಕಿರ್ಬಾರ್ದು, ನೀನು ಹಳ್ಳಿ ಹಳ್ಳಿ ತಿರುಗ್ಬೇಕು, ನಾನು ಏನ್ ಪರೀಕ್ಷೆ ಮಾಡಿರ್ತೀನೋ ಅದು ನೀನು ಮಾಡ್ಬೇಕಲ್ಲಿ.
ಹಾಗೆ ದೇವತೆ ನಿಮ್ಗೆ ಏನು ರೂಪಿಸಿ ಕೊಡ್ತಾಳೋ ಅಂತರಾತ್ಮದ ಪ್ರಕಾರ ಏನ್ ನಡೆಸ್ಬೇಕಂತ ಹೇಳ್ತಾಳೋ ಆ ಪ್ರಕಾರ ನಡೆಯೋರು.
ನಾನು ಹ್ಮ್ ಅದು ಹಾ ನಡೆಯೋರು ನಾವು ನಾವು ನೆರವೇರಿಸ್ಕೊಡೋರು.
ಆ ಆ ರೀತಿಯಾಗಿ ನೀವು ನೆರವೇರಿಸಿಕೊಡೋರು.
ನಾವು ಇವತ್ತು ಈ ಗ್ರಾಮದಲ್ಲಿ ಇದು ಹಿಂಗಾತತೆ, ನೀನ್ ಆ ಊರ್ಗ್ ಹೋದ್ರೆ ಅದು ಕೀಡು ಬರಲ್ಲ, ನೀನ್ ಆ ಊರಾಗ ಹೋಗಿ ಎಲ್ಲೋ ಒಂತಾಗ ನಿನ್ ಗೊತ್ತಿದ್ದಾಗ ನೀನು ನಿದ್ದೆ ಮಾಡಬಾ ಅಂದ್ರೆ ಅವತ್ತು ಆ ಊರಿಗೆ ಮಳೆ ಬಂದಿರ್ತತೆ, ಇಲ್ಲಾಂದ್ರೆ ಆ ಊರಾಗ ಹುಡುಗರಿಗೆ ಜ್ವರ ಬರಲ್ಲ, ಆ ಹುಡುಗ್ರು ಸೇಮ್ ಹಂಗ ಇರ್ತತೆ ಆ ಗ್ರಾಮ.
ಆಯಾ ಗ್ರಾಮದ ಒಂದು ಧಾರ್ಮಿಕವಾಗಿ ಮತ್ತು ಅವರ ಒಂದು ನಡತೆ ಬಗ್ಗೆ ಎಲ್ಲ ಪ್ರತಿಯೊಂದು ಮಾರ್ಗದರ್ಶನ ನೀಡತಕ್ಕದ್ದೇ ತಮ್ಮ ಜವಾಬ್ದಾರಿ ಅಂತ ಅನ್ಕೊಂಡಿದ್ವಿ.
ನಾನು ಅಲ್ಲಿ ಹೋಗಿ ಒಂದು ಜಳಕ ಮಾಡಿ ಒಂದು ಮನ್ಯಾಗ ಆ ಊರಾಗ ಒಂದು ಬನ್ನಿ ಗಿಡಕ್ಕಾಗ್ಲಿ ಒಂದು ಹೆಣ್ಣು ದೇವತೆ ಗುಡಿಗೆ ಆಗ್ಲಿ ಎರಡು ಊದಿನ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡಿ ಬಂದೇನಂದ್ರೆ ಆ ಊರಿಗೆ ಏನು ಕೀಡು ಬರಲ್ಲ.
ಈ ಒಂದು ಭಾವನೆ ಪ್ರಕಾರ ನೀವೆಲ್ಲ ಸಂಚಾರ ನಿಯಮ ಪಾಲನೆ ಮಾಡ್ತಾ ಇದೀರಿ.
ನನ್ನ ಸಂಚಾರಿ ಪಾಲನೆ ಮಾಡ್ತಾ ಇದ್ದೀನಿ.
ಸರಿ ಅವ, ಈ ರೀತಿಯಾಗಿ ಮುಂದೆ ಎಷ್ಟು ದಿನಗಳ ಕಾಲ ಆದ್ರೂ ಕೂಡ ಈ ಒಂದು ನಿಮ್ಮ ಆಧ್ಯಾತ್ಮಿಕ ಪ್ರಕಾರ ಒಂದು ಕೇಂದ್ರ ಸ್ಥಾನ ಅಂತ ಹೇಳ್ತತೆ, ಪ್ರತಿಯೊಂದು ಇರಲೇಬೇಕಾಗುತ್ತೆ.
ಹ್ಮ್
ಸಂಚಾರ ನಿಯಮ ಅಂದ್ರೆ ಭಕ್ತರಿಗೆ ಹುಡುಕಾಡಕ್ ಆಗಲ್ಲ.
ಆಗಲ್ಲ.
ಆ ಟೈಮ್ನಲ್ಲಿ ನೀವು ಏನಾದ್ರೂ ಒಂದು ನಿರ್ಧಾರ ತಗೊಳಕ್ ತಯಾರಿದ್ದೀರಾ?
ನಾನು ಇವಾಗ ಏನೋ ನನಗೆ ಏಜ್ ಆಗೋವರೆಗೂ ನಾನು ಏನು ನಿರ್ಧಾರ ತಗೋನಲ್ಲ. ಆಕಿ ನಿರ್ಧಾರ ತಗೋಬೇಕಂತ ಎಲ್ಲ ಕುಡಿದ್ನಾಗ ರೆಡಿ ಮಾಡಿದ್ರು, ಆಕಿ ಆಗ್ಕೊಡ್ಲಿಲ್ಲ. ನೀನು ಏನಂತ ಹೇಳಿ ನಾನು ಊರೂರಿಗೆ ನೀನು ಅಡ್ಡಾಡಿ ಗ್ರಾಮ ಆಗಿ ದೇವತಾಯಿಗೆ ನನ್ನ ಮಾರಮ್ಮ ಆಗಿ ಒಂದು ಊರಿಗೆ ನನಗೇನು ಕೀಡು ಬರ್ದಂಗೆ ನೋಡ್ಕೊ ಬರ್ಬೇಕಂತ ನಾನು ಹಣದ ಮೇಲೆ ಕುಂಕ ಹಚ್ಚಿ ನಾನು ತಗೊಂಡಿನಿ. ನಿನ್ನ ನೀನು ಒಂತಾಕ್ ಮನ್ಯಾಗ ಇರಬಾರ್ದಂತ ಆಕಿ ಅಪ್ಪಣೆ ಕೊಟ್ಟಾಳ. ನಾನು ಮನ್ಯಾಗಿರಲ್ಲ.
ಹಾಗೇನೆ ನಮ್ಮ ಗ್ರಾಮ ದೇವತೆ ಹತ್ನಾಳ ಮಾರಮ್ಮವರ ಒಂದು ಆರಾಧಿಕವಾಗಿ ನೀವು ಸಂಚಾರ ನಿಯಮ ಪಾಲಿಸಿ ಭಕ್ತಾದಿಗಳನ್ನ ಒಂದು ರೀತಿ ಮಾರ್ಗದರ್ಶನ ನೀಡಿ ಅವರು ಉತ್ತೇಜನಗೊಳಿಸ್ತಕ್ಕಂಥ ಕಾರ್ಯ ನಿಮ್ಮದು.
ನಮ್ಮದು.
ಆದ್ದರಿಂದ ಪ್ರಿಯ ವೀಕ್ಷಕರೇ, ಇಷ್ಟೊತ್ತಿನವರೆಗೆ ಅಮ್ಮವರ ಒಂದು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ದುರ್ಬಲರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಈ ಬಸವರಾಜಮ್ಮನವರಿಗೆ ನಾವು ಗ್ರಾಮದ ಪರವಾಗಿ ಮತ್ತು ಭಕ್ತಾದಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಅವ ಈಗ ನೀವು ಹಳ್ಳಿ ತಿರುಗ್ತೀರಿ, ಎಲ್ಲ ಮಾಡ್ತೀರಿ, ನಮಗೂ ಬೇಡ್ಕೊಂಡಿದ್ದು ಒಳ್ಳೇದಾಗಿದೆ.
ಹ್ಮ್
ಹಾಗಾಗಿ ಊರಲ್ಲಿ ನಮ್ಮನ್ನು ಕೂಡ ಕೇಳ್ತಿರ್ತಾರೆ, ಆ ಯವ್ವ ಬಸವರಾಜ ಅಮ್ಮನವರು ಬಸವರಾಜ ಅಮ್ಮನವರು ಅಂತ ಹೇಳ್ತಾರೆ. ಅವರು ಇವು ಸೀರೆ ಆ, ವಸ್ತ್ರ ಅದು ಧರಿಸಿಲ್ಲಲ್ಲ, ಅವ್ರು ಹೆಂಗೆ ಅಂತ ಕೇಳ್ತಾರವ. ಅದಕ್ಕೆ ನಾವು ಉತ್ತರ ನಾವು ಹೇಳಕ್ಕೆ.
ಆಕಿ ನಮ್ಮ ತಾಯಿಗೆ ಸೀರೆ ಉಡಿಸೋದು ಇಷ್ಟ ಇಲ್ಲ.
ಹೌದು
ಆಕಿ ಸೀರೆ ಉಡ್ಸಲ್ಲ.
ಹೌದು.
ಆಕಿ ಏನು ಕೇಳಿರ್ತಾಳ, ನಾ ಕಳ್ಳಿ ತಿರುಗಿ ನೋಡ್ಕೊಂಡು ಬರ್ರಿ ಅಂತ ಹೇಳಿರ್ತಾಳ. ನಾವು ಆಕಿ ಹೆಸರು ಹೇಳಿ ಯಾವ ಊರಾಗಿರ್ತೀವೋ ಆ ಊರಾಗ ಜಳಕ ಮಾಡಿ ಅಲ್ಲಿ ಯಾವ ದೇವ್ರ ಕೂಡ ಹೆಣ್ಣು ದೇವ್ರ ಕೂಡ ಇರಲಿ ಎರಡು ಊದಿನ ಕಡ್ಡೆ ಹಚ್ಚಿ ಭಕ್ತಾದ್ರಿ ಕೇಳಿ ಅದೇ ಈಕೆ ಆ ಊರಾಗ ಏನು ಕಷ್ಟ ಐತೋ ಈ ಊರಾಗ ಎಲ್ಲರೂ ನಂಬಿರ್ತಾರಮ್ಮ ನಿನ್ನ ಮಾರಮ್ಮ ಅಂತ ಆಕೆ ಹೆಸರು ಹೇಳಿ ಎರಡು ಊದಿನ ಕಡ್ಡೆ ಹಚ್ಚಿ ಬಂದರೆ ಅಲ್ಲಿ ಅವರು ಏನೇ ಇರಲಿ ಕಷ್ಟ ಪರಿಹಾರ ದೂರ ಆಗಬೇಕು ಅಂತ ಬೇಡಿ ನಾವು ಈ ಡ್ರೆಸ್ ಮೇಲೆ ಬಂದಿರ್ತೀವಿ.
ಹಾಂ ಹೌದು. ಹಾಂ ಹೌದು.
ನಮಗೆ ಸೀರೆ ಅಂತದೆಲ್ಲ ನಮ್ಮ ತಾಯಿಗೆ ಇಷ್ಟ ಇಲ್ಲ, ನಮ್ಮ ತಾಯಿ ಉಡ್ಸಲ್ಲ.
ಹಾಂ ಹಾಂ ಹಾಂ.
ಆಕಿ ನಮ್ಮ ತಾಯಿ ಎಲ್ಲ ಚೆನ್ನಾಗಿ ನೋಡ್ಕೊಂಡಿರ್ತಾಳೆ.
ಹ್ಞೂ.
ಅದು ನಾವು ಚೆನ್ನಾಗಿ ನೋಡಿದ ಮೇಲೆ ನಾವು ಎಲ್ಲ ಮಾಡಕ್ಕೆ ಹೋಗ್ಬಾರ್ದು.
ಓ.
ಆಕಿ ಅಪ್ಪಣೆ ಏನು ಕೊಟ್ಟಿರ್ತಾಳೋ ಆ ಅಪ್ಪಣೆ ನೋಡ್ಕೋಬೇಕು.
ಹಾಂ ಹಾಂ.
ಮುಂದೆ ಊರು ಸಂಪಾದಿಸಿರ್ತಿ. ಇದು ಈ ಊರಿಗೆ ಹಳ್ಳಿ ಊರಿಗೆ ಬಂದೀವಿ, ಇದು ಮಳೆ ಬಂದರೆ ಬೆಳೆ, ಇಲ್ಲಂದ್ರೆ ಇಲ್ಲ.
ಹೌದು
ಇಂಥ ಊರಿಗೆ ನಾವೇನು ಬೇಡಬೇಕು, ಮಳೆ ಬರಲಿ, ಈ ಊರು ಸಂಪೂರ್ಣ ನಡೀಲಿ, ಈ ಊರಾಗ ಯಾರು ಊರು ಬಿಟ್ಟು ಮಂಗಳೂರಿಗೆ ಬೆಂಗಳೂರಿಗೆ ದುಡಿಯಕ್ಕೆ ಹೋಗ್ಬಾರ್ದಂತ ನಾವು ಬೇಡಿ ಹೋಗ್ಬೇಕು.
ಹೌದು ಹೌದು.
ಆಶೀರ್ವಾದ ಮಾಡಿ ಹೋಗ್ತೀರಿ.
ಆಶೀರ್ವಾದ ಮಾಡಿ ಹೋಗ್ಬೇಕು.
ಹೌದು.
ಅದು ಅದು ಮಳೆ ಬೇಸ್ ಬಂದು ಬೆಳೆ ಎಲ್ಲ ಸಂಪೂರ್ಣ ಆಗಿದ ಮೇಲೆ ಅವ್ರು ತಿರ್ಗಾ ಕರೆ ಕಳಿಸ್ತಾರ ಊರಿಗೆ.
ಹೌದು.
ಕರೆ ಕಳಿಸಿ ಇಂಥ ಜೋಗಮ್ಮ ಬಂದಿದ್ಲು, ಮಾರಮ್ಮ ಬಂದು ಹೇಳೋದ್ಲು, ನಮ್ಗೆ ಹಿಂಗಾಯ್ತು ಅಂತ ಅವಾಗ ಅವರು ಕಾಣಿಕೆಯನ್ನ ಕೊಟ್ಟಿರ್ತಾರ.
ಹಾಂ
ಅದು ನಮಗೆ ಕಾಣಿಕೆ ಕೊಟ್ಟಿದ ಮೇಲೆ ಇನ್ನೊಬ್ರು ಹಿಂಗ ಹಾಸ್ಟ್ಲ್ ಐತಮ್ಮ ಅಂತ ಹೇಳಿರ್ತಾರ.
ಹಾಂ
ಅವರು ಯಾಕಂದ್ರೆ ಅವರು ಆಗಿರ್ಸಿರ್ತೀವಿ ನಾವು.
ಹಾಂ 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 ಈಗ ಭಕ್ತರು ಕೊಟ್ಟಿರ್ತಾರೆ ರೊಕ್ಕ. ಈಗ ಯಾವ್ದು ದೇವಸ್ಥಾನ ಪೂಜೆ ಮಾಡಿಸ್ಬೇಕು, ಇಲ್ಲ ಮದುವೆ ಮಾಡಿಸ್ಬೇಕು ಅಂತೇನಾದ್ರೂ ನಿಮ್ಮ ತಲೆಯಲ್ಲಿ ಇದೆಯಾ?
ನನಗೆ ಮದುವೆ ಮಾಡಿಸ್ಬೇಕು, ಅವ್ರಿಗೆ ಲಗ್ನ ಮಾಡಬೇಕು ಅಂಬೋದು ಐತೆ ನನಗೆ.
ಹೌದು. ಅವ ಈಗ ನಮ್ಮ ಬಳ್ಳಾರಿ ಡಿಸ್ಟಿಕ್ ಅಲ್ಲದೆ ಇನ್ನು ಬೇರೆ ಡಿಸ್ಟಿಕ್ಗಳು ಯಾವ್ದಾದ್ರು ಅವರು ನಿನಗೆ ಯಾರಾದರೂ ಕರೆದು ಅವ ನೀನು ನಮ್ಮೂರಿಗೆ ಬಾ ಅಂತ ಏನಾದರೂ ಕೇಳಿದ್ರೆ, ರೈತರಾಗಿರಲಿ, ಈಗ ರೈತರು ಭಾಳ ಬೆಳೆಗಳು ಭಾಳ ಲಾಸ್ ಆಗಿದಾವ, ಹಂಗಾಗಿ ನಿಮಗೆ ಅವ್ರ ಬಗ್ಗೆ ಏನು ಅನ್ಸುತ್ತವ?
ಇದು ಬಳ್ಳಾರಿ ಜಿಲ್ಲೆ ಕುರುಗೋಡೂರು, ಮದಿರಿ, ಸೋಮಸಂದ್ರ, ಕೋಳೂರು, ಸಿಂದಗೇರಿ, ಚನ್ನೇಶ್ವರ, ಇವರು ನಾಲ್ಕು ಊರವ್ರಿಗೆ ನಾನು ಹೇಳಿದ್ದೆ.
ಹೌದು. ಹಾಂ.
ಮೆಣಸಿನ್ಕಾಯಿ ರೇಟು ಸೋಬಿ ಕೇಳ್ತಾರ, ಇವಾಗ ಕೊಡಬೇಡ್ರಿ, ಎರಡು ದಿವಸ ಬಾಡಿಗೆ ಹೋದ್ರೆ ಚಿಂತಿಲ್ಲ, ಏಸ್ಯಾ ಗೋಡನಾಗ ಇಡನ್ರಿ ಅಂದೆ.
ಹೌದು. ಹೌದು.
ಅಂದ್ರೆ ನಾವು ಹೋದ ವರ್ಷ ರೇಟ್ ಆಗ್ಲಿಲ್ಲಮ್ಮ ಜ ಜೋಗಮ್ಮ, ನಮಗೆ ಸಾಲ ಮೇ ಮ್ಯಾಲೆ ಬೀಳ್ತತಂತ ಅಲ್ಲಿಗೆ ಹಾಕೊಂಡು ಹೋದ್ರು. ಅಲ್ಲಿ ಆರು ಸಾವಿರ ಏಳು ಸಾವಿರ ಹಾಕೊಂಡಾರ.
ಹೌದು.
ಇಲ್ಲ ನೀನು ಅರ್ಜೆಂಟ್ ಬರ್ಬೇಕಮ್ಮ ರಾಣಿಬೆನ್ನೂರಿಗೆ, ಇಲ್ಲಿ ಹಿಂಗೆ ಕೇಳ್ತಾ ಇದ್ದಾರ, ನೀನು ಹೇಳ್ದಂಗೆ ಆಯ್ತು ಅಂದ್ರು. ಅವಾಗ ನನಗೆ ಆ ಊರಿಗೆ ಹೋಗೋ ಸೋಮತನ ನನಗೆ ಬಸ್ ಹೆಂಗೆ ಇರಬೇಕೋ ಗೊತ್ತಿಲ್ಲ.
ಹೌದು.
ಅಂದ್ರೆ ಅವಾಗ ಯಾರು ಬಂದ್ರು, ಒಂದು ಗೊತ್ತಿದ್ದ ಹುಡುಗ, ಅವನ ಹೆಸರು ಶಿವರಾಜ, ಬಾದ್ನೆಟ್ಟಿ ಹುಡುಗ ಶಿವ.
ಹ್ಞೂ. ಹೌದು.
ಆ ಹುಡುಗ ಬಂದು ಡೈರೆಕ್ಟು ರಾಣಿಬೆನ್ನೂರು ಬಸ್ ಹತ್ತಿಸಿ ಹೋದ. ಅಲ್ಲಿ ನನಗೆ ಅವ್ರ ಫೋನ್ ನಂಬರ್ ಕೊಟ್ಟಿದ್ರು.
ಹೌದು.
ಆ ಫೋನ್ ನಂಬರ್ ಫೋನ್ ಮಾಡಿದ್ರೆ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಬ್ಯಾಡಿಗೆ ಕರ್ಕೊಂಡು ಹೋದ್ರು.
ಹೌದು.
ನೋಡಮ್ಮ, ಇದಕ್ಕೆ ಇವಾಗ ಎಂಟ್ ನೀನು ಬಂದ ಮೇಲೆ ಬರೀ ಆರು ಸಾವಿರ ಕೇಳಾರ, ಇವಾಗ ಏಳುವರೆ ಸಾವಿರ ಕೇಳ್ತಾರ, ಕೊಟ್ಟು ಹೋಗ್ಬಿಡಣ, ನೀನು ಬರ್ತೀಗ ಇಲ್ಲೇ ಇರ್ತೀಗ ಅಂದ್ರು.
ಹ್ಞೂ.
ಇಲ್ಲ ನಾನು ಎರಡು ದಿವಸ ಇರ್ತೀನಿ ಅಂತ ಕೇಳಿದೆ.
ಹೌದು.
ಅಂದ್ರೆ ಅವಾಗ ಬ್ಯಾಡಿಗೋರು ಏನ್ ಮಾಡಿದ್ರು, ಇಲ್ಲೇ ಜೋಗಮ್ಮ ಇರ್ತಾಳಂದ್ರೆ ನಮ್ಗೆ ಮಹಾಪುಣ್ಯ, ಆಕೆ ಇಲ್ಲಿ ಇರ್ಲಿ ಅಂತ ಅವ್ರೊಂದು ರೂಮ್ ಕೊಟ್ಟು ಇಟ್ಕೊಂಡ್ರು.
ಶಬಾಷ್. ಹೌದು.
ಇಟ್ಕೊಂಡು ಅವ್ರು ಎರಡು ದಿವಸ ಇಟ್ಕೊಂಡು ತಿರ್ಗಾ ಹಗಲಾದ್ರೆ ಜರ್ನಿ ಆಗಲ್ಲಮ್ಮ, ನಾವು ನೈಟ್ ಬತ್ತ ಬಸ್ ಹತ್ಸಿ ನಿನ್ನಂತ ನೈಟು ಹನ್ನೊಂದು ಗಂಟೆಗೆ ಹತ್ತಿಸಿದ್ರು. ನಾನು ಹೊಸ ಬಸ್ ಸ್ಟ್ಯಾಂಡ್ಗೆ ಎಂಟು ಗಂಟೆಗೆಲ್ಲ ಇಳ್ಕೊಂಡೆ. ಇಳ್ಕೊಂಡ ಮೇಲೆ ಏನಾಯ್ತು, ಅವಾಗ ತಿರ್ಗಾ ನಾನು ಅಲ್ಲಿ ಬಿಟ್ಟು ಬಂದಿದ್ದರು ಬಸ್ ಸ್ಟ್ಯಾಂಡಿಗೆ ಬಂದರು. ಮತ್ತೆ ಆ ಜೋಗಮ್ಮನಲ್ಲಿ ಬಿಟ್ಟು ಬಂದ್ವಿ ನಾವು, ಆಕೆ ಬಂದವಳ ಇಲ್ಲ ಅಂತ ಅಲ್ಲಿ ಬಂದು ತಿರ್ಗಾ ನಮ್ಮ ಮನೆಗೆ ಬಳ್ಳಾರಿಗೆ ಹೋಗಿ ಅಲ್ಲಿ ಬಿಟ್ಟು ಹೋದ್ರು ಅವ್ರ ಊರಿಗೆ.
ಹಾಗಾದ್ರೆ ನಿಮ್ಮ ರೈತರು ಬಗ್ಗೆ ಕಾಳಜಿ ಪ್ರಕಾರ ರೈತರು ನಿಮಗೆ ಬಂದು ಅವ್ರಿಗೆ ಆಗ್ತಕ್ಕಂಥ ನಷ್ಟನ ತಡೆ ಹಿಡಿದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಒಂದು ದರಪಟ್ಟಿಗೆ ತಕ್ಕಂತೆ ಮಾರಾಟ ಮಾಡ್ರಿ ಅಂತ ಹೇಳಿದಕ್ಕೆ ರೈತರು ಸ್ವಲ್ಪ ನಿಮಗೆ ಉತ್ಪನ್ನ ಉಳಿತಾಯ ಆದಂಗ ಆಯ್ತು.
ಹ್ಮ್ ಹ್ಞೂ ಉಳಿತಾಯ ಆದಂಗ ಇವಾಗ
ನಿಮ್ಮ ಮಾತಿನ ಒಂದು ನುಡಿದಂತ ನಡೆಗೆ ಒಂದು ರೀತಿ ಮಾನ್ಯತೆ ಸಿಕ್ಕಂಗಾಗಿದೆ
ಹೌದು, ರೈತರ
ಸಿಕ್ಕಂಗ ಆಗೈತೆ.
ರೈತರು.
ರೈತರ ಕಡೆಯಿಂದ.
ಇವಾಗ ಅದು ಎ ಸಿ ಗೋಡನಾಗ ಇಟ್ಟಿದ್ದದಕ್ಕೆ ಇವಾಗ ಹತ್ತು ಸಾವಿರ ಅಂತಾರ, ಅದು ನಾನು ಪಕ್ಕ ಅವ್ರನ್ನ ಕೇಳ್ಬೇಕದು. ಅದು ಪಕ್ಕ ಅವ್ರನ್ನ ಕೇಳ್ಬೇಕು ನಾವು.
ಹೌದಳ, ಈಗ ರೈತರು
ಅವರು ಹತ್ತು ಸಾವಿರ ಅಂದಾರ, ಕೇಳಬೇಕು. ಯಾಕಂದ್ರೆ ಹೋದ್ನವ್ರ ಸಹ ರೈತರು ಲಾಸ್ ಆದ್ರು. ಅವ್ರು ರೈತರು ಬೇಸಿದ್ರೆ ನಾನು ಇನ್ನ ಹತ್ತು ಮಂದಿ ದಾನ ಹಂಚ್ಬೋದು.
ಆ ರೀತಿ ಹೇಳಿದ್ರಲ್ಲ ರೈತರಿಗೆ, ನೀವೇನು ಸ್ವಇಚ್ಛೆಯಿಂದ ಹೇಳ್ತಾರ ಅಥವಾ ದೇವಿ ಅಂತರಾತ್ಮದಿಂದ ಹೇಳ್ತಾರ?
ನಾನು ಆಕಿಗೆ ಪೂಜೆ ಮಾಡಿ ಎರಡು ಊದಿನ ಕಡ್ಡಿ ಹಚ್ಚಿ ಆಕಿ ಅದು ಏನ್ ನುಡಿ ಕೊಟ್ಟಿರ್ತಾಳೋ ಆ ನುಡಿ ಅವ್ರಿಗೆ ನಾನು ನುಡಿಸ್ತೀನಿ.
ಈ ರೀತಿಯಾಗಿ ಆ ಹೇಳಿಕೆ ನೀಡ್ತಕ್ಕಂಥ ಒಂದು ವಾಗ್ದಾನನೇ ನಾವು ಭಕ್ತಾದಿಗಳಿಗೆ ನೀವು ಹೇಳ್ತೀರಿ.
ನಾನು ಭಕ್ತಾದ್ರಿ ಹೇಳ್ತೀವಿ ಹೇಳ್ತೀನಿ
ಇದರಿಂದ ಅದನ್ನು ಪಾಲನೆ ಮಾಡಲೇಬೇಕು ಭಕ್ತಾದಿಗಳು, ಅವ್ರಿಗೆ ತೃಪ್ತಿಕರವಾದ ಒಂದು ಒಳ್ಳೆ ಕೆಲಸಗಳು ತೃಪ್ತಿ ಆಗ್ತಾವಂತ ಭಾವನೆ.
ತೃಪ್ತಿ ಆಗ್ತಾವ. ಅವಾಗ ಇದು ಬೆಳೆ ಬೇಸ್ ಬಂದು ಅವರಿಗೆ ಬೇಸ್ ಬೇಕಾದಂಗೆ ಖುಷಿ ಆಗ್ಯಾರಂದ್ರೆ ನಾನು ಯಾರಿಗನ್ನಾಗಲಿ ಅನಾಥರಿಗಾಗ್ಲಿ ಸ್ವಲ್ಪ ಬಡವ್ರಿಗಾಗ್ಲಿ ಅವ್ರು ಕೊಟ್ಟಿದ್ದ ಕಾಣಿಕೆ ಅವ್ರಿಗೆ ಹಂಚ್ಬೋದು ನಾನು. ಅಂದ್ರೆ ರೈತರೇ ಬೇಸಿದ್ರೆ ನಾನು ಹಂಚ್ತೀನಿ, ರೈತರೇ ಸ್ವಲ್ಪ ಲಾಸ್ ಆದ್ರೆ ನನಗೆ ನೋವು ಆತತ್ತೆ ಮನಸ್ಸು.
ಖಂಡಿತ ನೀವು ಹೇಳ್ತಕ್ಕದ್ದು ಯಾಕಂದ್ರೆ ಸಮಾಜ ಸೇವೆ
ಯಾಕಂದ್ರೆ ಅವರು ಎಲ್ಲ ಮೂರು ರೂಪಾಯಿ ಬಡ್ಡಿ ನಾಲ್ಕು ರೂಪಾಯಿ ಬಡ್ಡಿ ತಂದು ಹೊಲಕ್ಕೆ ಹಾಕಿರ್ತಾರ. ಅದು ಅವರು ಭಾರಿ ಸಂಸೆ ಬಿಟ್ಟಿದ್ರೆ ಅದು ನನಗೆ ಮುಂದಕ್ಕೆ ಹೋಗೋಕ್ ಜೀವನಗಾನೆ ಆಗಲ್ಲ.
ಸರಿ. ಈ ಸಮಾಜ ಸೇವೆ ಮಾಡೋರಿಗೆ ಯಾವುದೇ ಒಬ್ಬ ರೈತ ಆಗಿರ್ಬೋದು, ಒಂದು ದಿನದಲಿತರಾಗಿರ್ಬೋದು, ಕಡುಬಡವರಾಗಿರ್ಬೋದು, ನೋವು ಪಡಬಾರ್ದು ಎಂಬ ಉದ್ದೇಶ ಸರ್ಕಾರ ಆಗಿರ್ಬೋದು, ಸಮಾಜ ಸೇವೆ ಮಾಡ್ತಕ್ಕಂಥ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸಮಾಜದ ದೃಷ್ಟಿಯಲ್ಲಿ ಎಲ್ಲರೂ ಬೆಳವಣಿಗೆ ಆಗ್ಬೇಕೆಂಬ ದೃಷ್ಟಿಯಿಂದ ಇರ್ತತೆ. ಆದ್ರೆ ನಿಮ್ಮ ಆಧ್ಯಾತ್ಮಿಕ ಪ್ರಕಾರ, ಧಾರ್ಮಿಕ ಪ್ರಕಾರ ನೀವು ಭಕ್ತಾದಿಗಳು ಕೊಟ್ಟಂತ ಕಾಣಿಕೆನ ಅದಕ್ಕೆ ಉಪಯೋಗ ಮಾಡ್ತಾರಲ್ಲ, ಅದು ನಾವು ನಿಮಗೆ ಚಿರಋಣಿಯಾಗಿರ್ತೀವಿ ಅಂತ ನನ್ನ ಭಾವನೆ ಐತವ.
ಮೆಚ್ಚುಗೆ ಮೆಚ್ಚುಗೆ.
ಮುಂದಿನ ದಿನ ಸಹಿತ ಯಾವುದೇ ರೀತಿಯಿಂದಾಗಲಿ ಇದನ್ನ ತಡೆ ಹೊಡೆದಂತೆ ಮುಂದುವರ್ಸ್ಕೊಂಡು ಹೋಗಲಿ, ನಮ್ಮ ನಮ್ಮ ಸಹಕಾರ ಕೊಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸಹ ನಾವು ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ಭಕ್ತಾದಿಗಳ ಬಗ್ಗೆ ಒಂದು ಪ್ರಚಾರ ಪಡಿಸೋದಾಗಿರ್ಲಿ, ಮತ್ತೊಂದಾಗಿರಲಿ, ನಮ್ಮ ಈ ಮುಖಾಮುಖಿ ಚರ್ಚೆ ಮುಖಾಂತರ ನಾನಾ ಜನಗಳಿಗೆ ಭಕ್ತಾದಿ ತಿಳುವಳಿಕೆ ಹೇಳ್ತೀವಿ ಅಂತ ನಾನು ಹೇಳಬಲ್ಲೆ.
ಹೌದು ಹೌದು. ಅವ ಈಗ ನೀನು ವಸ್ತ್ರನು ಹಾಕೋದಿಲ್ಲ ಈ ಅವ್ವ ಅಂತಂದು.
ಹ್ಮ್ ಹ್ಮ್
ಈಗ ನೀನು ಗೊತ್ತಿಲ್ಲದ ಊರಿಗೆ ಹೋಗ್ಬಿಟ್ಟಿರ್ತೀಯ.
ಹ್ಮ್
ಗೊತ್ತಿಲ್ಲದ ಊರಿಗೆ ಹೋದಾಗ ನಿನ್ನ ಕಂಡಿಡಿಯೋದು ಹೆಂಗೆ ಅವರು? ಈಗ ಭಕ್ತಾದಿಗಳು ಹೆಂಗಿರ್ತಾರೆ, ಈಗ ಅವ್ವ ಬಂದ್ಲು ಅಂತಂದ್ರೆ ಈ ಬಳೆಗಳು ಹಾಕೊಂಡಿರ್ತಾರೆ, ವಸ್ತ್ರ ಉಟ್ಕೊಂಡಿರ್ತಾರೆ, ಎಣ್ಣೆ ವಸ್ತ್ರ.
ಅವರು
ನಿಮ್ಮಲ್ಲಿ ಅದಿಲ್ಲ. ಹಾಗಾಗಿ ಗೊತ್ತಿಲ್ಲದ ಊರಲ್ಲಿ ಹೋದಾಗ ನಿಮ್ಮನ್ನ ಹೆಂಗ್ ಕಂಡುಹಿಡಿತಾರೆ ಅವರು?
ಏ ಕಂಡುಹಿಡಿಯೋದ್ರ ಜೊತೆಗೆ ಆ ದಿನನಿತ್ಯದ ಊಟ ಉಪಚಾರ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ತಾರೆ ನೀವು?
ಹ್ಮ್ ಹೇಗೆ? ಹ್ಮ್ ಊಟ ಬೇಕು. ಈಗ ಕೊಟ್ಟಿರೋ ಬ ದುಡ್ಡನ್ನ ನೀನು ಎಲ್ಲಿ ಕೊಟ್ಟಿರ್ತಾರ ಅಲ್ಲೇ ಬಳಸ್ಬಿಡ್ತೀರಿ. ನೋಡಿದೀವಿ ಸಹಿತ ನಾವು ನಾವು ಕೊಟ್ಟಿದ್ದ ದುಡ್ಡನ್ನ ಎಲ್ಲೋ ಬಡವ್ರಿಗೆ ಬಗ್ಗರಿಗೆ ಕೊಟ್ಟು ಬಿಡ್ತೀರಿ ನೀವು. ಇಲ್ಲ ದೇವಸ್ಥಾನ ಟ್ರಸ್ಟಿಗೂ ಹಾಕಿದ್ರಿ, ಅದನ್ನ ನಮಗೆ ಗೊತ್ತಿದೆ. ಅದಕ್ಕೆ ಗೊತ್ತಿಲ್ಲದ ಸ್ಥಳಕ್ಕೆ ಹೋಗ್ಬಿಟ್ಟಿರ್ತೀರಿ. ಅವು ಊಟ ಹೆಂಗ್ ಮಾಡ್ತೀರಿ ನೀವು?
ಅವಾಗ ಗೊತ್ತಿದ್ದ ಸ್ಥಳಕ್ಕೆ ಹೋಗಿದ್ರೆ ನಾನು ರೆಡಿಯಾಗಿ ಈ ಹಣೆ ಮೇಲೆ ಬೊಟ್ಟೆ ಹಚ್ಚಿರ್ತೀನಿ.
ಹಾ, ರೈಟ್.
ಅವರು ಸ್ವಲ್ಪ ಹೊತ್ತು ಮಾತಾಡ್ಸಾರ, ಯಾರು ಈತ ಏನಾಗಿರ್ಬೋದು ಅಂತ ಮಾತಾಡ್ಸಾರ.
ಹಾ. ಹೌದು.
ಅದು ನನ್ನ ದಾರಿ ನಡೆದಾಗ ಈ ಕೈ ತಿರುದಾಗ ಅವ್ರು ಏನ್ ಅನ್ಕಂತಾರ, ಈಕಿ ಜೋಗಮ್ಮ ಆಗ್ಯಾಳ, ಈಕಿ ಏನು ಜೋಗಮ್ಮ ಮಾತಾಡ್ದಂಗ ಮಾತಾಡ್ತಾಳ.
ಹೌದು. ಹೌದು. ಹ್ಮ್.
ಅವಾಗ ಸ್ವಲ್ಪ ಕುಂದರ್ಸಿ ವಿಚಾರ ಮಾಡ್ತಾರ ಅವ್ರು, ನೀನು ಜೋಗಮ್ಮ ಏನಮ್ಮ ಹಿಂಗ ಮಾತಾಡ್ತೀಗಿ ಅಂತಾರ.
ಹೌದು. ಹೌದು.
ಹ್ಞೂ ಅಂದ್ರೆ ಯಾವ ದೇವತಿ ಅಂತಾರ.
ಹೌದು.
ನನಗೆ ಮಾರಮ್ಮ ಬರ್ತಾಳ, ನಮ್ಮ ಬಳ್ಳಾರಿ ಜಿಲ್ಲಾ ತೋರಣಗಲ್ಲು ಹತ್ನಾಳ್ ಮಾರಮ್ಮ ಅಂತ ಹೇಳ್ತೀವಿ ನಾವು.
ಹ್ಮ್. ಹೌದು.
ಅವಾಗ ಹೇಳ್ದ ಮೇಲೆ ಏನಾಗ್ತತೆ ಅಂದ್ರೆ, ಅವರು ಫಸ್ಟು ಅಲ್ಲಿ ಹೋಟ್ಲ ಬಸ್ ಸ್ಟ್ಯಾಂಡಾಗ ಹೇಳಿದ್ರೆ ಆ ಚಾ ಕುಡಿಸ್ತಾರ.
ಹೌದು.
ಚಾ ಕುಡಿಸಿ ಇಲ್ಲಿ ಬಾಮ್ಮ, ನಮ್ಮ ಮಂತ್ಯಾಗ ಬಾ, ನಮ್ಮ ಮಂತ್ಯಾಗಿದ್ದು ಮುಂಜಾನೆ ಹೋಗುವಂತೆ ಅಂತ.
ಹೌದು.
ಅವರು ಅವ್ರ ಮನ್ಯಾಗ ಏನ್ ಮಾಡಿರ್ತಾರೋ ಅಡಿಗೆ ಅದು ಕೊಡ್ತಾರ, ಉಣಿಸ್ತಾರ.
ಹೌದು.
ಅವಾಗ ಹಿಂಗ್ ಮನ್ಯಾಗ ಹಿಂಗ ಐತಂತ ಕೇಳ್ತಾರ.
ಹ್ಮ್.
ಅದು ನಾನು ಹೇಳಿದ್ದು ಸುದ್ದ ಆದ್ರೆ ಅವಾಗ ತಿರ್ಗಾ ನೆಕ್ಸ್ಟ್ ನಾನು ಎಲ್ಲೇ ಇದ್ದೀನಿ ಅಲ್ಲಿ ಹುಡ್ಕಂತ ಬರ್ತಾರ.
ಹಾಂ.
ಅವಾಗ ನಾನು ಫಸ್ಟ್ ಆ ಊರಿಗೆ ಹೋದಾಗ ಅದೇನು ಮಾತಾಡಲ್ಲ ಅವ್ರು.
ಹಾಂ.
ನಾನು ಒಂದು ಮನೆಗೆ ಎರಡು ಮನೆಗೆ ಹೇಳಿದ್ದು ಸುದ್ದ ಆದ್ರೆ ಆ ಊರೆಲ್ಲ ಪ್ರಚಾರ ಮಾಡ್ತಾರ ಅವ್ರು.
ಹಾಂ.
ಹಿಂಗ ಜೋಗಮ್ಮ ಮಾರೇಮ್ ಬಂದಿದ್ಲು, ನಮ್ಗೆ ಹೇಳಿದ್ದೆಲ್ಲ ಸುದ್ದ ಆತು, ನಮ್ಮ ಮನ್ಯಾಗ ಲಗ್ನ ನಡೀತವು, ನಮ್ಮ ಸೊಸೆಗೆ ಹುಡುಗರಾದವು, ಹಂಗ ಮಾತಾಡ್ತಾರ.
ಹ್ಮ್. ಹೌದು.
ಅವಾಗ ಅದು ಓದಿ ಬಂದ್ಮೇಲೆ ಏನಾಗ್ತತೆ ಅಂದ್ರೆ ಅವ್ರು ಹುಡುಕಂತ ಬರ್ತಾರ.
ಹೌದು.
ಅವ್ರು ಹುಡುಕಂತ ಬಂದ್ಮೇಲೆ ಅವಾಗ ಏನಾಯ್ತು, ಆ ಊರ್ಲಿದ್ದ ನಾಲ್ಕು ಹಳ್ಳಿ ಗೊತ್ತಾಗ್ತತೆ ಅಲ್ಲಿ, ಇಂಥ ಮನೆಗೆ ಇಂತ ಬಂದಿದ್ಲಂತೆ, ಇಂಥ ಊರಿಗೆ ಹಿಂಗ್ ಬಂದಿದ್.
ಹೌದೌದು.
ಅದು ನಾಲ್ಕು ಊರು ಇನ್ನೊಂದು ನಾಲ್ಕು ಊರು ನಾನು ಆಡತಕ ಅಲ್ಲೇ ಮೂರು ತಿಂಗಳು ಆತತೆ.
ಹೌದು.
ಅವಾಗ ತಿರ್ಗಾ ಅದಾಗಿ ತಿರ್ಗಾ ನೆಕ್ಸ್ಟ್ ಇನ್ನೊಂದು ಊರಿಗೆ ಹೋಗಿನಂದ್ರೆ ಅದೇ ಅವೆಲ್ಲ ಹತ್ತು ಹಳ್ಳಿ ಆಗತ್ತಕ ಅಲ್ಲೇ ವರ್ಷ ಆತತೆ.
ಹ್ಮ್.
ತಿರ್ಗಾ ನೆಕ್ಸ್ಟು ಇನ್ನೊಂದು ಊರಿಗೆ ನಾನು ಹೋಗಿನ ಮಾತಾಡಕ್ಕಂದ್ರೆ ಅಲ್ಲೊಂದು ನಾನು ಏನಿಲ್ಲ ಅಂದ್ರೆ ಈಗನೇ
ಈಗ ನೀವು ಹೋಗ್ತೀರಿ ಅವ್ರ ಮನೆಗೆ ಹೋಗಿ ಎಲ್ಲ ಹೇಳಿ ಅವ್ರಿಗೆ ಸುರಕ್ಷಿತವಾಗಿ ಎಲ್ಲ ಒಳ್ಳೇದಾಗುತ್ತೆ. ಇಲ್ಲ ಅವ್ರು ಕಾಣಿಕೆ ಕೊಡ್ತಾರ ನಿಮಗೆ?
ನಾನು ಫಸ್ಟು ಕಾಣಿಕೆ ನಾನು ಇಸ್ಕೊಳಲ್ಲ ಯಾರ ತಕ.
ಹೌದು.
ಅವರು ಸುದ್ದಾದ್ರೆ ಅವರೇ ನಾನು ಹುಡ್ಕಂತ ಬಂದು ಕೊಟ್ಟು ಹೋಗ್ತಾರ.
ಹಾಂ ಹಾಂ
ನಾ
ಆಯ್ತು, ಈಗ ರೈತಾಪಿ ಜನ ಏನಾದ್ರು ನಿಮ್ಗೆ ಕಾಣಿಕೆ ಯಾವ ರೂಪದಿಂದ ಕೊಡ್ತಾರ?
ಏನೋ ಜೋಗಮ್ಮ ಅಂತ ಅಲ್ಲಿ ದಾರ್ಯಾಗ ಹೋದ್ರೆ ಏನೋ ಒಂದು ಐವತ್ತು ಒಂದು ಇಪ್ಪತ್ತು ಯಾರನ್ನ ಕೈಯಾಗಿಟ್ಟಿರ್ತಾರೆ, ಅದು ಚಾರ್ಜಿಗೆ ನಡಿತೈತಿ.
ಹಾಂ ಹಾಂ ಹಾಂ.
ಅದು ಹೋಗೋ ಚಾರ್ಜಿ ಅದು ಚಾರ್ಜಿ ನಮ್ಗೆ ಬಸ್ ಪಾಸ್ ಬಿಸ್ ಪಾಸ್ ಏನಿರೋದಿಲ್ಲ, ನಮ್ಗೆ ಅದು ನಡಿತೈತೆ.
ಹೌದು. ಹಾಂ.
ಯಾಕಂದ್ರೆ ನಮ್ ಹೇಳಿದ್ದು ಸುದ್ದಾಗಿ ಅವರು ಮಳೆ ಬಂದು ಬೆಳೆ ಬೇಕಾದಂಗೆ ಬೆಳೆದ್ರೆ ಅವ್ರು ನನ್ನ ಹುಡ್ಕಂತ ಬಂದು ನಮ್ಮ ಮನೆಗೆ ಬಾ ಅಂತ ಅವ್ರು ಏನೇನು ಹೊಸ ಬಟ್ಟೆಗಳು ತಂದು ಉಡಿಸಿ ಅವ್ರ ಮನೆಗೆ ಏನೇನು ಇದ್ದಿದ್ದು ಕಟ್ಟಿ ಕಳಿಸಿ ಡೈರೆಕ್ಟ್ ಬಿಟ್ಟು ಹೋಗ್ತಾರೆ.
ಹೌದು.
ಒಂದು ವೇಳೆ ರೈತರು ಹಣ ಇರೋದಿಲ್ಲ, ಏನೆಲ್ಲ ರೈತರ ಮನೇಲಿ ದವಸ ಧಾನ್ಯ ಇರ್ತಾವ ಅಂತವೇನು ಕೊಟ್ಟಾಗ ಏನ್ ಮಾಡ್ತಾರ ಒಟ್ಟ ತಗೊಂಡು ನೀವು?
ನಾವು ಅವು ತಗೊಂಡು ಒಂದು ಎಲ್ಲನ್ನ ಹಳ್ಳಿ ಊಳಾಗ ನೋಡಿ ಬಂದಿರ್ತೀನಿ, ಅವ್ರನ್ನ ಎ ಸಿ ಅವ್ರನ್ನ ಎ ಸಿ ಕಾಲಿಯವ್ರನ್ನ ಅವ್ರು ನೋಡಿ ಬಂದಿರ್ತೀನಿ ನಾನು. ಇವ್ರಿಗೆ ಬಡತನ ಐತೆ, ಇವ್ರು ಹಿಂಗ ಇದಾರ ಅಂತ ನಾನು ಅವ್ರಿಗೆ ಕೊಡ್ತೀನಿ.
ಅಂದ್ರೆ ಯಾರು ನೀವು ಸಂಚಾರ ಮಾಡಿ ಬಂದಿರ್ತಾರೋ, ಯಾರು ಬಡವರು ಅಂತ ನಿಮ್ಮ ಮನದಟ್ಟಾಗಿರ್ತೋ ಆ
ಹೌದು.
ಅವ್ರಿಗೆ ನಾನು ಕೊಟ್ಟು ಬರ್ತೀನಿ.
ಮನೆಗೆ ಹೋಗಿ ಆ ದವಸ ಧಾನ್ಯ ನೀವು ಕೊಟ್ಟು ಬರ್ತೀರಿ.
ಹಾಂ.
ಇದು ನಿಮ್ಮ ಸಮಾಜ ಸೇವೆ.
ನಮ್ಮ ಸಮಾಜ ಸೇವೆ
ಯಾಕಂದ್ರೆ ಬಡತನ ಬಹಳ ಕೆಟ್ಟದು. ಆ ದವಸ ಧಾನ್ಯದಿಂದ ಒಂದು ನಾಲ್ಕು ದಿನ ಕುಟುಂಬಕ್ಕೆ ಒಂದು ಆಸರೆ ಆಗುತ್ತಂಬ ಭಾವನೆ ನಿಮ್ಮಲ್ಲಿ ಐತೆ ಅದು.
ಅದು ಅದು ಕೊಟ್ಟು ಬರ್ತೀನಿ.
ಹ್ಮ್.
ನಮ್ಮ ಬಳ್ಳಾರಿ ಜಿಲ್ಲೆದಾಗ ಎಲ್ಲರೂ ಮೆಣಸಿನ್ಕಾಯಿ ಕೊಡ್ತಾರ.
ಹಾಂ.
ಅವು ನಾನು ಎಲ್ಲಿಗೆ ಇಲ್ಲಿ ಮೆರಮ್ನಳ್ಳಿ ತಕ, ತಿಮ್ಲಾಪುರ, ಚಿಲ್ಕನಟ್ಟಿ.
ಇವೆಲ್ಲ ಉತ್ತರ ಕರ್ನಾಟಕದ ಭಾಗದ ಹಾವೇರಿ, ಕೊಪ್ಪಳ, ಗದಗ, ಬಳ್ಳಾರಿ, ರಾಯಚೂರು ಎಲ್ಲಾ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಸಂಚಾರ ಮಾಡ್ತೀರಿ.
ಇಲ್ಲಿ ನಾನು ಫಸ್ಟು ಹಿಂಗೆ ಬಳ್ಳಾರಿ ಜಿಲ್ಲಾ ಮೇಲೆ ಫಸ್ಟು ಹೋದರೆ ಚಿನ್ನೂರು, ಸಿರುಗುಪ್ಪ, ಮಾನ್ವಿ, ರಾಯಚೂರು, ಗೊಬ್ಬೂರು, ದೇವದುರ್ಗ ಅವೆಲ್ಲ ನೋಡ್ಕೊಂಡು ಬರ್ತೀನಿ.
ಹ್ಮ್
ತಿರ್ಗಾ ಹಿಂಗ ಬಾದಾಮು, ಬನಶಂಕರಿ, ಕೂಡಲ ಸಂಗಮ, ಮತ್ತು ಇದು ಮುದೇೋಳ, ಜಮಖಂಡಿ ತಕ ಅವೆಲ್ಲ ನೋಡ್ಕೊಂಡು ಬರ್ತೀನಿ. ತಿರ್ಗಿ ಇಲ್ಲಿ ಹೊಸಪೇಟೆ ಲೈನ್ ಹೋಗಿನಿ ಅಂದರೆ ಗದಗು, ಕೊಪ್ಪಳ, ಹುಬ್ಳಿ, ಧಾರವಾಡ, ಬೆಳಗಾವಿ ಅದೆಲ್ಲ ನೋಡಿ ಬರ್ತೀನಿ.
ಎಲ್ಲಾ ಜಿಲ್ಲೆಗಳಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಐತೆ ಅಂತ ಭಾವನೆ ನಿಮ್ಮದು.
ಜಾಸ್ತಿ ಹ್ಞೂ ಬಾಗಿ
ಆ ಭಕ್ತಾದಿಗಳಂದ್ರೆ ನಿಮ್ಗೆ ತೃಪ್ತಿಗೊಂಡತೆ.
ಅಷ್ಟೇ ನನಗೆ ಅವ್ರು. ಯಾಕಂದರೆ ಈ ಅಪ್ಪ ಇಷ್ಟು ಜೋಗ ಮಾತ್ರೆಗೆ ನನಗೆ ಏನು ಡ್ರೆಸ್ ಹಾಕೊಂಡಿಲ್ಲ, ದೇವ್ರು ಕೊಟ್ಟಂಗ ಇದ್ದಾನಲ್ಲ ಈತ, ಒಂದು ನಮ್ಗೊಂದು ದೇವ್ರು ಇದ್ದಂಗಂತ ಅವ್ರು ಕರ್ಕೊಂಡು ಹೋಗ್ತಾರ. ಒಂದು ದಿವಸ ಎರಡು ದಿವಸ ಇಟ್ಕೊಂತಾರ, ಈತ ಭಾರಿ ಚಲೋ ಇದಾನ ಅಂತಾರ. ಅವರು ಬೇಸ್ ಊಟ ಗೀಟ ಮಾಡಿಸಿ, ನಾನು ಏನನ್ನ ದೂರ ಪ್ರಯಾಣ ಹೋದ್ರೆ ಬಂದು ಟ್ರೈನಾಗ ಕುಂದಿರ್ಸಿ ಹೋಗ್ತಾರ.
ನೀವು ಅಲ್ಲಿ ಹೋದಲ್ಲಿ ಎಲ್ಲ ಪ್ರತಿ ಒಂದು ಊರ ಹೆಸರು ಹೇಳಿದ್ರಿ, ಅಲ್ಲೆಲ್ಲ ಸಾಯಂಕಾಲ ಬೆಳಗ್ಗೆ ನೀವು ಪೂಜೆ ಮಾಡ್ಕೊಂಡೆ ನಿಮ್ಮ ಸಂಚಾರವನ್ನು ನೀವು ಸಾಗಿಸ್ತೀರ.
ಹ್ಞೂ ಮುಂಜಾನೆ ಫಸ್ಟು ಪೂಜೆ ಯಾರ ಮನೆಗೆ ಹೋಗಿರ್ತೀನೋ ಅಲ್ಲಿ ಜಳಕ ಮಾಡಿ ಯಾವ ಗುಡಿ ಇರ್ತೈತೆ ಆ ಗುಡಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ.
ಹಾ, ಹೌದು
ಸಾಯಂಕಾಲ ನನಗೆ ಶಿವನ ಗುಡಿ ಅಂದರೆ ಭಾರಿ ಇಷ್ಟ, ಈಶ್ವರ ದೇವ್ರ ಗುಡಿ. ಅದು ಎಲ್ಲೈತೆ ಅಲ್ಲಿ ಹುಡುಕೊಂಡು ಹೋಗಿ ಆತಗೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ.
ಹೌದು
ಯಾಕಂದ್ರೆ ಆತ ಅರ್ಧನಾದೇಶ್ಪುರ, ನಾವು ಅರ್ಧನಾದೇಶ್ಪುರ ಆಗಿರ್ತೀವಿ.
ಹೌದು.
ಆತಗೆ ನಮಸ್ಕಾರ ಮಾಡ್ಕೊಂಡೆ ನಾವು ಮುಂದೆ ಪ್ರಯಾಣ ಮಾಡ್ತೀವಿ.
ಸರಿಯವ. ಈಗ ಈ ವರ್ಷದ ಒಂದು ನಾವು ಕೇಳೋದೇನಪ್ಪ ಅಂತಂದ್ರೆ, ಮಳೆ ಬೆಳೆ ಚೆನ್ನಾಗಿ ಇದು ಮಾಡ್ರಿ ಅಂತ ನಾವು ನಿಮ್ಮಲ್ಲಿ ಅದನ್ನು ಕೂಡ ನಾವು ಕೂಡ ಕೇಳ್ಕೊಂತೀವಿ. ಯಾಕಂದ್ರೆ ರೈತರು ಚೆನ್ನಾಗಿರ್ಬೇಕು ಫಸ್ಟು, ಮಳೆಗಾಲ ಚೆನ್ನಾಗಿ ಆಗ್ಬೇಕು, ಮಳೆ ಬಂದ್ರೆ ಬೆಳೆ ರೈತರಿಗೆ. ಹಂಗಾಗಿ ಅವನ ಒಂದು ಆಶೀರ್ವಾದ ಎಲ್ಲರಿಗೂ ಇರ್ಬೇಕಂತ ನಾವು ಕೇಳ್ಕೊಂತೀವಿ ನಾವು.
ಇಲ್ಲ, ಮಳೆನೂ ಬೇಸಿರ್ತತಿ ಈ ವರ್ಷ, ಮಳೆ ಚೆನ್ನಾಗಿರ್ತೈತಿ.
ಹಾಂ, ಈ ವರ್ಷದ್ದು. ಹ್ಞೂ,
ಯಾಕಂದ್ರೆ ಮಳೆ ಚೆನ್ನಾಗಿ ಬಂತಂದ್ರೆ ನಾವು ಪ್ರಾಣಿ ಪಕ್ಷಿಗಾಗಿರ್ಬೋದು, ಜಾನುವಾರುಗಳಾಗಿರ್ಬೋದು, ರೈತಾಪಿ ಜನಕ್ಕಾಗಿರ್ಬೋದು, ಮೊದಲೇ ಒಂದು ಪರಿಸರ ಬೆಳೆಸಕ್ಕೆ ಅರಣ್ಯೀಕರಣ ಸಂರಕ್ಷಣೆ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೆ ನೀರಿನೇ ಆಧಾರಿತವಾಗಿರುತ್ತೆ.
ಹೌದು ಹೌದು
ಮಳೆ ಬಂದ್ರೆ ಸಮೃದ್ಧಿಯಾಗಿ ರೈತ ಬೆನ್ನೆಲುಬು, ರೈತನು ಬೆಳೆದ್ರೆ ನಾವೆಲ್ಲರೂ ನಾವು ಸಮೃದ್ಧಿಯಾಗಿರ್ಬೋದೆಂಬ ಭಾವನೆ ನಮ್ಮಲ್ಲಿ ಐತೆ.
ಹೌದು
ಅದಕ್ಕಾಗಿ ನಮ್ಗೆ ಉತ್ತಮವಾದ ಮಳೆ ಬಂದ್ರೆ ತಾನೇ ಬೆಳೆ ಬರೋದು. ಇದ್ರ ಬಗ್ಗೆ ಮುಂದಿನ ಒಂದು ಆಗುವ ಈ ವರ್ಷದ ಒಂದು ವಾರ್ಷಿಕವಾಗಿ ಹೇಳ್ತಾರ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಹ್ಞೂ
ಈ ವರ್ಷ ಮಳೆ ಬೇಸಿರ್ತತೆ, ಬೆಳೆ ಬೇಸಿರ್ತತೆ.
ಹ್ಞೂ
ಈ ಸಾರಿ ನಾವು ಬ್ಯಾಸಿಕ್ಕಿಟ್ಟಿದ್ದ ಹತ್ತಿ ತುಟ್ಟಿ ಆಗ್ಬೋದು, ಎಂಟು ಒಂಬತ್ತುವರೆಗೆ ನಡಿಬೋದು.
ಹಾಂ ಹಾಂ ಹಾಂ
ಅಂದ್ರೆ ಒಂಬತ್ತು ಸಾವಿರ ಕ್ವಿಂಟಾಲಿಗೆ
ಹ್ಮ್
ಹೌದು ಹೌದು.
ಈ ರೀತಿಯಾಗಿ ಈ ರೀತಿಯಾಗಿ ಏನಾದ್ರು ರೇಟ್ ಕೊಟ್ಟಂದ್ರೆ ರೈತಾಪಿ ಜನಕ್ಕೆ ಬಹಳ ಉದ್ಧಾರ ಆಗ್ತದೆ ಅದು.
ಇಲ್ಲ, ಈ ಸಾರಿ ರೇಟ್ ಇರ್ತದೆ.
ಅದಕ್ಕೆ ನಿಮ್ಮ ಆಶೀರ್ವಾದ ಸಹಿತ ಇರಬೇಕು, ಅದನ್ನೇ ನಾವು ಕೇಳಿದ್ದು.
ಈಗ ಮುಂದೆ ಈಗ ಬೇಸತ್ತು ಹೋಗ್ಬಿಟ್ರವ ರೈತರು.
ಹೌದು.
ಹೆಂಗಪ್ಪ ಅಂದ್ರೆ ಮೆಣಸಿನಕಾಯಿ ಹಾಕ್ಬಿಟ್ಟು ಈ ಸೀಡ್ಸ್ ಬಹಳ ರೈತರು ಬಹಳ ಅಧ್ವಾನಾಗಿದ್ದಾರೆ, ನೋವು ಪಟ್ಟಿದ್ದಾರೆ.
ನೋವು ಪಟ್ಟಿದ್ದಾರೆ.
ಹ್ಞೂ.
ನೋವು ಪಟ್ಟು ಅವರು ಈ ಮೆಣಸಿನಕಾಯೇ ಬೇಡ ಅಂಬ ಲೆಕ್ಕಕ್ಕೆ ಆಗ್ಬಿಟ್ಟಿದ್ದಾವೆ. ಒಬ್ಬೊಬ್ರು ಬೇಡ ಅನ್ಸ್ಬಿಟ್ಟತೆ.
ಹಾ, ಕೃಷಿ ಚಟುವಟಿಕೆ ಮಾಡೋದೇ ಬೇಡ ಅನ್ಸ್ಬಿಟ್ಟತ್ತೆ ಆಗ.
ಅದಕ್ಕಾಗಿ ನಿಮ್ಮ ದೈವ ಶಕ್ತಿಯಿಂದ ಏನಾದರೂ ರೈತರಿಗೆ ಸ್ವಲ್ಪ ರೇಟು ಗೀಟು ಬರೋದೆಲ್ಲ ನೀವು ಆ ಅಮ್ಮನ ಕೇಳಿ ನಮಗೂ ಸ್ವಲ್ಪ ಆ ರೈತರಿಗೆ ಒಳ್ಳೇದಾದ್ರೆ ಬಹಳ ಮೇಲವ, ನಾವು ಅದನ್ನು ಕೂಡ ಕೇಳ್ತೀವಿ.
ಇಲ್ಲ, ಆ ರೇಟ್ ಬರ್ತೈತೆ, ಸ್ವಲ್ಪ ನಿಧಾನ ಕಾಯ್ಬೇಕು.
ಹೌದು
ಹ್ಮ್, ಯಾಕಂದ್ರೆ ನಾವು ಇವಾಗ ಬಿತ್ತಿದ್ರೇ ಬೆಳೆ ಬರಲ್ಲ, ಅದಕ್ಕೂ ಟೈಮ್ ಬೇಕು.
ಹೌದು
ಹೌದೌದು.
ಸುಮ್ಮನೆ ನಾವು ಬರ್ತೈತಿ, ನೀವು ಇಷ್ಟು ಎಕರೆ ಇಡ್ರಿ ಅಷ್ಟು ಎಕರೆ ಇಡ್ರಿ ಅಂತ ನಾವು ಅವ್ರನ್ನ ಲಾಸ್ ಮಾಡಬಾರ್ದು.
ಹೌದು
ಹೌದೌದು.
ಆಕಿ ತಾಯಿ ಏನು ನುಡ್ಸಿರ್ತಾಳೋ ಅದು ನಾವು ನುಡಿಬೇಕಷ್ಟೆ.
ಹೌದು ಹೌದು
ನೋಡಿ.
ಅಂದ್ರೆ ನಿಮ್ಮ ಅಭಿಪ್ರಾಯ, ನಾನು ಸ್ವಇಚ್ಛೆಯಿಂದ ಏನು ಹೇಳೋದಿಲ್ಲ, ಆ ದೇವಿ ಏನು ನುಡಿತಾಳೋ ಆ ಥರ ಹೇಳ್ತಂಬ ಭಾವನೆ ನಿಮ್ಮಲ್ಲಿ ಮೂಡೈತೆ.
ಹಾಂ, ಅಷ್ಟು ಅಷ್ಟೇ.
ಹೌದು
ನಾನು ಮುಂದೆ ಮುಂದೆ ನಾವು ನುಡಿದು ನಾವೊಬ್ಬರನ್ನ ತಲೆ ಇವಾಗೆ ಕಾಲ ಸೂಕ್ಸೈತೆ ಅಂಥವೆಲ್ಲ ಹೇಳಕ್ ಹೋಗ್ಬಾರ್ದು.
ಅಂದ್ರೆ ಯಾವುದೇ ಸುಳ್ಳು ಮಾಹಿತಿ ನಮ್ಗೆ ಹೇಳೋ ಸ್ಥಿತಿಯೇ ಇಲ್ಲ. ಆ ತಾಯಿ ಏನು ನುಡಿಸ್ತಾಳ ನುಡಿಬೇಕು, ಭಕ್ತರನ್ನ ಉದ್ಧಾರ ಮಾಡ್ಬೇಕೆಂಬ ಭಾವನೆ ನಿಮ್ಮಲ್ಲಿ ಐತೆ.
ಇಲ್ಲ, ಏನಾರು ಅಷ್ಟೇ ಅಷ್ಟೇ.
ಹ್ಮ್,
ನಾವು ಸುಮ್ಮ ಸುಮ್ಮನೆ ಹೇಳಿ ನೀವು ಅಷ್ಟು ಎಕರೆ ಇಡ್ರಿ ಇಷ್ಟು ಎಕರೆ ಇಡ್ರಿ, ಇವಾಗ ಅದು ಏನು ಸೋಬಿಲ್ಲ. ಒಂದು ಸಾರಿ ಎರಡು ಎಕರೆಗೆ ಮುದ್ದೊಡೆದ್ರೆ ಇಪ್ಪತ್ತೈದು ಸಾವಿರ ಹೋಗ್ತತೆ ಒಂದೇ ಸಾರಿ.
ಹೌದು
ನೆಕ್ಸ್ಟು ನಾವು ತಿರ್ಗಾ ಅದು ಎಲೆ ಮುದುರು ಬಂದತ್ತಂದ್ರೆ ಅದು ಸಾಯಂಕಾಲ ಮುಂಜಾನೆ ಹೊಡಿಬೇಕು. ಅವಾಗ ಎಷ್ಟು, ಬರೀ ಮೂರು ಎಕರೆಗಾದ್ರೆ ನಲವತ್ತು ಸಾವಿರ ಹೋಗ್ತದೆ.
ಹೌದು
ಒಂದು ಆಳು ಒಂದು ಎಕರೆ ಮೆಣಸಿನ್ಕಾಯಿ ಸುಮ್ಮನೆ ಅರ್ದು ಹಾಕ್ಬೇಕಂದ್ರೆ ಎಕರೆ ಮೂವತ್ತು ಸಾವಿರ ತಗೊಂತಾರ.
ಹೌದು
ಖಂಡಿತ.
ಖಂಡಿತ.
ಅದಕ್ಕಾಗಿ ರೈತಾಪಿ ಜನ, ಯಾಕಂದ್ರೆ ಅದು ಅಭಿವೃದ್ಧಿ ಹೊಂದಕ್ಕೆ ಕಾರಣ ಪ್ರತಿಯೊಂದು ಈ ಒಂದು ಕೂಲಿಕಾರರದಾಗಿರ್ಬೋದು, ಔಷಧಿ ಕ್ರಿಮಿನಾಟ ಕ್ರಿಮಿನಾಶಕ ಔಷಧಿಯಿಂದಾಗಿರ್ಬೋದು, ಬಿತ್ತನೆಯಿಂದಾಗಿರ್ಬೋದು, ಅವ್ರೆಲ್ಲಾ ಒಂದು ಹಣಕಾಸಿನ ಕೊರತೆಯಿಂದ ಬಹಳ ಅವ್ರು ಬೆಂದೋಗ್ಬಿಟ್ಟಿದ್ದಾರೆ.
ಖಂಡಿತ. ಹೌದು ಹೌದು.
ಅದ್ರ ಬಗ್ಗೆ ಅಂತ ಬಿತ್ತನೆ ಮಾಡದೆ ಈಗ ಏನು ನೀವು ಹೇಳಿದ್ರಲ್ಲವ, ಹತ್ತಿ ಹತ್ತಿ ಏನಾದ್ರು ಈ ತರ ನಾವು ಬಿತ್ತನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಂದು ರೀತಿ ಬೆಲೆ ಸಿಗುವುದೆಂಬ ಆಶಾಭಾವದಿಂದ ದೇವಿ ಕೇಳ್ಕೊತಾ ಇದೀವಿ.
ಆ ದೇವಿನ ನಾವು ಕೇಳ್ಕೊಂತ ಇದೀವಿ.
ಅದಕ್ಕೆ ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ನಮಗೆ ಒಂದು ನಿರ್ದಿಷ್ಟವಾಗಿ ಹೇಳಿದ್ರೆ ರೈತಾಪಿ ಜನಕ್ಕೆ ಒಂದು ಸಂದೇಶ ಕೊಡಕ್ ಬರ್ತಂತ ಭಾವನೆ ನಮ್ಗೆ.
ಇಲ್ಲ ಇಲ್ಲ, ಹತ್ತಿನ ರೇಟ್ ಇರ್ತೈತಿ ಇವಾಗ ಬ್ಯಾಸಿಗೆ ಇಟ್ಟಿದ್ದು. ಮೆಣಸಿನ್ಕಾಯಿ ಅಂದ್ರೆ ಭಾರಿ ಖರ್ಚು. ರೈತ ಬಿಗು ಬಿದ್ದೋನಾದ್ರೆ ತಟ್ಕಂತಾನ, ಬಡವ ಆದ್ರೆ ತಟ್ಕನಲ್ಲ.
ಹೌದು
ಯಾಕಂದ್ರೆ ಅದು ತಂದಿದ್ದು ಬಡ್ಡಿ ಪರಿಪಾತಾಗಲ್ಲ, ಬಡ್ಡಿ ಮುಂದ್ರೆ ಕುದುರೆ ಓಡಲ್ಲ.
ಹೌದು.
ರೈತಾಪಿ ಜನಕ್ಕಿಂತ ಹೆಚ್ಚಾಗಿ ಅದನ್ನ ಮುಂಗುತಿ ಅಂತ ಮಾಡ್ತಾರ. ಅಂದ್ರೆ ಇಷ್ಟು ಎಕರೆಗೆ ಇಷ್ಟಂತ ಡಿಮ್ಯಾಂಡ್ ಮಾಡಿ ಅದ್ರ ಬೆಳೆಗೆ ತಕ್ಕಂತ ಫಲ ಕೊಡ್ತೀವಿ ಅಂತ ಬಡ ಜನರನ್ನ ಮುನ್ನುಗ್ಗಿದಾರ.
ಹೌದು
ಯಾಕಂದ್ರೆ ರೈತಾಪಿ ಜನ ಕೃಷಿ ಚಟುವಟಿಕೆ ಬಿಟ್ಟು ಬೇರೆ ಬರಂಗಿಲ್ಲ.
ಹೌದು
ಅದರಿಂದನೇ ಇದ್ದಂತ ದೊಡ್ಡ ರೈತನ ಕೂಟ ಅದರಲ್ಲಿ ಒಂದು ಐದು ಎಕರೆ ಅಂತ ಮುಂಗಡವಾಗಿ ತಗೊಂಡು ಅದನ್ನ ಮುಂಗುತಿ ಅಂತ ಏನ್ ಮಾಡಿ ಮಾಡ್ತಾರೆ. ಅದರಲ್ಲಿ ಈ ಮುಂಗುತಿ ಪ್ರಕಾರ ಅವ್ರು ದುಡ್ಡು ಕಟ್ಟಕ್ಕಾಗಲ್ಲ, ಬೆಳೆ ಪ್ರಕಾರ ಬೆಳೆ ಬರಂಗಿಲ್ಲ. ಈಗಾಗ್ಬಿಟ್ಟೆ ಬಡವರು ಸಹಿತ ಬಹಳ ನಿರ್ಗತಿಕರಾಗ್ಬಿಟ್ಟಿದ್ದಾರೆ.
ನಿರ್ಗತಿಕರಾಗ್ಯಾರ.
ಅದು ನಿರ್ಗಾರ್ತಿಗಂದ್ರೆ ಅದು ಯಾಕಂದ್ರೆ ನಾವು ಬೆಳಿತೀವಂಬ ಆಸೆಗೆ ದೇವ್ರ ಮೇಲೆ ಭಾರ ಹಾಕಿ ಮಾಡ್ತಾರ.
ಆ
ಅದು ಮಾಡಿದ್ಮೇಲೆ ಏನಾಯ್ತು, ಆತ ಹಣೆ ಬಾರ ಹಂಗೆ ಇಲ್ದ ಮೇಲೆ ಅಲ್ಲಿ ಆದ್ಮೇಲೆ ಅದೇನಾತಂದ್ರೆ ನೋಡು ನಾವು ಇಷ್ಟು ಮಾಡಿದ್ರೆ ಇಷ್ಟ ಆಯ್ತು ಅಂದಂಗೆ ಆತತಿ. ಅದು ಮುಂದೆ ಗುತ್ತಿಗೆ ಅರವತ್ತು ಸಾವಿರ ಕಟ್ಟಬೇಕು ನಮ್ಮ ಬಳ್ಳಾರಿ ಜಿಲ್ಲಾ.
ಅದೇ
ನಲ್ವತ್ತು ಸಾವಿರ. ಮತ್ತೆ ದೂರ ನೀರು ಇದಾವಂದ್ರೆ ನಲ್ವತ್ತು ಸಾವಿರ ಕಟ್ಟಬೇಕು. ಇನ್ನೂ ದೂರ ನೀರು ಇದಾವಂದ್ರೆ ಇಪ್ಪತ್ತು ಸಾವಿರ ಕಟ್ಟಬೇಕು.
ಹೌದು.
ಹೌದು.
ಅದು ಹತ್ತು ಎಕರೆ ಗುತ್ತಿಗೆ ಮಾಡ್ಯಾನಂದ್ರೆ ಅವನು ಉಳಿದ್ರೆ ನಂದು ರಾಜ, ಉಳಿದ್ರೆಗಿನ್ನ ಇನ್ನು ಅದು ಅವನ ಗೋಳು ಮೊತ್ತು ಕೊಡೋದಂದ್ರೆ ಬಾಸ ಅಂತ ಅದು ವ್ಯವಹಾರ ಆಗ್ಬಿಡ್ತಾವ ಅವು.
ಅಂತ ಇದಾಗಬಾರ್ದು. ರೈತಾಪಿ ಜನಕ್ಕೆ ನಾವು ಧೈರ್ಯ ಸ್ಥೈರ್ಯ ತುಂಬಬೇಕು. ಅದಕ್ಕೆ ನಿಮ್ಮಂಥ ದೇವಾನ ದೇವತರ ಆರಾಧ್ಯ ದೇವರಿಗೂ ತಾವು ಒಂದು ಪ್ರೋತ್ಸಾಹಿಸಬೇಕು.
ಹಾ.
ಮುಂದಿನ ದಿನ ಆಗು ಹೋಗೋ ಬಗ್ಗೆ ಆ ದೇವತೆ ನುಡಿದಂತೆ ನಮಗೆ ಒಂದು ಮಾರ್ಗದರ್ಶನ ನೀಡಬೇಕು ಅಂತಾನೆ ಈ ಒಂದು ನಾವು ವೇದಿಕೆ ನಾವು ಕೇಳ್ತಾ ಇದ್ದೀವಿ.
ನಾನು ಬ ನಮ್ಮ ಬಳ್ಳಾರಿ ಜಿಲ್ಲಾ ಒಂದು ಏನು ಕೇಳ್ಕೊಂತೀನಿ ಅಂದ್ರೆ, ನಾನು ಬಳ್ಳಾರಿ ದುರ್ಗಮ್ಮನ ನಮಗೆ ನಾನು ಇಡೀ ಕರ್ನಾಟಕ ಎಲ್ಲೆನ್ನ ತಿರುಗಲಿ ನಮ್ಮ ಬಳ್ಳಾರಿ ಜಿಲ್ಲಾ ಮೆಣಸಿನ್ಕಾಯಿ ಲಾಸ್ ಆಗ್ದಂಗ ನೋಡ್ಕವ, ನಮ್ಮ ರೈತರು ಬೇಸಿರ್ಲ ಅಂತ ನಾನು ಆ ಬಳ್ಳಾರಿ ದುರ್ಗಮ್ಮನ ಅದೇ ಬಿಡ್ತೀನಿ.
ಬೇಡಿಕೆ ತಕ್ಕಂತೆ ನಮಗೆ ಆ ರೈತಾಪಿ ಜನ ಅಭಿವೃದ್ಧಿ ಹೊಂದಿದ್ರೆಗಿನ ನಮ್ಮ ದೇಶ ಅಭಿವೃದ್ಧಿ ಆದಂಗ ಅಂತ ನಮ್ಮ ಭಾವನೆ.
ಹೌದು.
ಯಾಕಂದ್ರೆ ನಮ್ಮ ಬಳ್ಳಾರಿ ಜಿಲ್ಲಾ ಇನ್ನು ಏನು ಬೆಳೆ ಇಲ್ಲ, ಮೆಣಸಿನ್ಕಾಯೇ ಒಂದು ದೊಡ್ಡ ಬೆಳೆ.
ಹ್ಮ್
ಹೌದು.
ಅದು ಯಾಕಂದ್ರೆ ಎಲ್ಲರೂ ಅದ್ರ ಮೇಲೆ ಬರೋ ಆಸೆ. ಯಾಕ ಇದು ಮೆಣಸಿನ್ಕಾಯಿ ಒಂದು ಎರಡು ವರ್ಷ ಬೇಕಾದಂಗ ರೊಕ್ಕ ಬಂದವು. ಹೆಣ್ಣು ಹುಡುಗರು ಒಂದು ರೂಪಾಯಿ ಸಾಲ ಇಲ್ದಂಗ ಗಂಡನ ಮನೆಗೆ ಹೋದ್ರು.
ಹೌದು.
ಇವಾಗ ಹುಡುಗರು ನಾವು ಮೆದು ಮಾಡ್ಬೇಕಂದ್ರೆ ಹೊಲನ ಆಯ್ಕಿಡ್ಬೇಕು, ಮನೆಯನ್ನ ಆಯ್ಕಿಡ್ಬೇಕು. ಅವಾಗ ಹೆಣ್ಣು ಹುಡುಗರು ತಟಾಸ್ಬೇಕು. ಅದೇ ನಾನು ಬಳ್ಳಾರಿ ದುರ್ಗಮ್ಮನ ಏನ್ ಬೇಡ್ತೀನಿ ಅಂದ್ರೆ, ನನ್ನ ಇಷ್ಟು ಮಂದಿ ಮಾರಮ್ಮ ದೇವತೆ ಅಂತ ಕೇಳ್ತಾರಲ್ಲ, ಅವ್ರ ಮೆಣಸಿನ್ಕಾಯಿ ಬೇಸ್ ಬೆಳಿಲಿ, ಅವ್ರಿಗೆ ನಾನದು ಮಾರಮ್ಮ ಅಂತ ಮನೆ ಕರ್ಕೊಂಡಿದ್ದು ನಿಜ ಆಗಿದ್ರೆ ಅವರು ಸಾಲ ಇಲ್ದಂಗಿರ್ಲಿ.
ಒಟ್ಟು ಗ್ರಾಮೀಣ ಭಾಗದ ಕಷ್ಟನಿಷ್ಠರ ಬಗ್ಗೆ ಬಹಳ ಒಂದು ರೀತಿ ಪರಿಣಿತವಾಗಿರಿದ್ರವ.
ಹ್ಮ್
ಹ್ಮ್.
ನಿಜ, ಬಡತನ ಕೆಟ್ಟದು, ಹೆಣ್ಣಿನ ಒಂದು ಜೀವನ ಸಂರಕ್ಷಣೆ ಮಾಡಬೇಕು.
ಹೌದು.
ಯಾಕಂದ್ರೆ ಇವಾಗಿನ ಕಾಲದಾಗ ಇವಾಗ ಮೆದು ಮಾಡ್ಕೊಡ್ತೀವಿ, ಆಕೆ ಹಿಂದೆ ಹೆರಿಗೆಗೆ ಬಂದಾಳಂದ್ರೆ ಮಾಮೂಲು ಡೆಲಿವರಿ ಆಗಲ್ಲ.
ಹೌದು.
ಇವಾಗ ಸಿಜರಿನ್ ಮಾಡ್ತಾರ. ಅದು ಆಕಿನ ಸಿಜರಿನ್ ಮಾಡಿ ನಾವು ಕರ್ಕೊಂಡು ಬಂದೀವಿ ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಆಗ್ತತಿ. ಹ್ಮ್ ಆಕಿ ಐದು ತಿಂಗಳ ಗಂಡನ ಮನೆಗೆ ಹೋಗಿ ಬರೋದು, ಐದು ತಿಂಗಳಾಗ ಇಲ್ಲಿ ಹಡ್ದು ಹೋಗಲ್ಲ ಅಂದ್ರೆ ಎರಡೂವರೆ ಲಕ್ಷ ಈಚೆಗೆ ಹೋಗ್ತತಿ.
ಹೌದು.
ಅವಾಗ ಏನು ಆತಾಗ ಮೆಣಸಿನ್ಕಾಯಿ ಲಾಸು, ತೆಗಿದು ಖರ್ಚು. ಅದು ಜೀವ್ ನಮ್ಮ ಬಡವರು ಜೀವನ ಹಂಗೆ ನುಂಗ್ಕೊಂಡು ಅವರು ವನವಾಸ ದೇವ್ರಿಗೆ ಗೊತ್ತು ಹಿಂಗೆ ಮಾಡ್ತಾರ. ನಮ್ಮ ಬಳ್ಳಾರಿ ದುರ್ಗಮ್ಮ ಲಾವಾದೇವಿ ಎಲ್ಲ ನೋಡ್ಕೊ ಬರ್ಬೇಕಂತ ನಾವು ಬಿಡ್ತೀವಿ.
ಹೌದು.
ಅದಕ್ಕೆ ಮಹಾತ್ಮೆ ಅಂತ ಹೇಳ್ತಾರಲ್ಲ, ತಾಯಿ ಹೃದಯ ಹೊಂದಿರತಕ್ಕಂಥ ಈ ಒಂದು ನಮ್ಮ ಅತ್ತಳ ಮಾರಮ್ಮ ಹೆಣ್ಣಿನ ಬಗ್ಗೆ, ಹೆಣ್ಣಿನ ಒಂದು ಪೋಷಣೆ ಬಗ್ಗೆ ಎಷ್ಟು ಬಗ್ಗೆ ಜವಾಬ್ದಾರಿ ಮಾತಾಡ್ತಾರೋ ಆ ಭಾವನೆ ತಮ್ಮಿಂದ ಹುಟ್ಟಿ ಬರ್ತತೆ.
ಹೌದು.
ಅದು ಹೇಳಿಕೆಯಿಂದ ಬರ್ತಕ್ಕಂಥ ಮಾತಲ್ಲ ಅಂತ ನನ್ನ ಭಾವನೆ ಅವ.
ಆ ದೇವತೆ.
ಅದು ಯಾಕಂದ್ರೆ ಇವಾಗ ನನ್ನ ಮಗಳು ಓದ್ತಾಳ, ನನ್ನ ಮಗಳು ಇಂಜಿನಿಯರ್ ಓದ್ತಾಳ ಅಂತ ತಂದೆ ತಾಯಿ ಮೂರು ರೂಪಾಯಿ ಬಡ್ಡಂಗನೆ ಓದಿಸಿ ಅವ್ರು ಒಕ್ಕಲ್ತನ ಮಾಡ್ತಾರ. ಅದು ಯಾಕ ಹಳ್ಳಿ ಊರಿಗೆ ಬಸ್ ಇಲ್ಲದ್ರಾಗನೆ ಹುಡುಗರು ನಡೆದು ಬಂದು ಓದ್ತಾರ ಜಲ್ದಿ. ಯಾರೇನ ಹೆಣ್ಣು ಹುಡುಗರು ಇವತ್ತು ನಾನು ಒಂದು ಜೋಗ ಮಾದ್ರೆ ಸಿಂತಿಲ್ಲ, ಹುಡುಗರು ಓದಿ ಪಾಸ್ ಆಗಿ ಜಾಬ್ ಬಂದು ಇದ್ರೆ.
ಪ್ರತಿಯೊಂದು ಯಾವುದೇ ಹೆಣ್ಣಿರಲಿ ಗಂಡಿರಲಿ ಶಿಕ್ಷಣವೇ ಮೊದಲ ಆದ್ಯತೆ ಕೊಡಬೇಕು. ನೀವು ಇಷ್ಟೆಲ್ಲ ಪ್ರಾದೇಶಿಕವಾಗಿ ನೀವು ಸಂಚಾರಿ ಪಾಲನೆ ಮಾಡಿರೂ ಸಹಿತ ಈ ಒಂದು ಶಿಕ್ಷಣದ ಬಗ್ಗೆ, ಈ ಒಂದು ಮಹಿಳೆಯರ ಬಗ್ಗೆ, ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿರಲ್ಲ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತೇನೆ.
ಯಾಕಂದ್ರೆ.
ಬಸವರಾಜ ಅಮ್ಮ ಅವರಿಗೆ ಪತ್ರಕರ್ತರ ವೇದಿಕೆ ಬೆಂಗಳೂರಿನವರಿಂದ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಪ್ರಶಸ್ತಿ ನೀಡಿದ್ದಾರೆ. ಅದೇ ರೀತಿಯಾಗಿ ಕೊಪ್ಪಳ ಗವಿಸಿದ್ದೇಶ್ವರ ಪರಮ ಪೂಜ್ಯ ಗವಿಸಿದ್ದೇಶ್ವರ ಕೊಪ್ಪಳ ಜಿಲ್ಲಾ ಉತ್ಸವದ ಅಂಗವಾಗಿ ಮಮ್ಮ ಮಾರಮ್ಮ ಬಸವರಾಜ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಪ್ರಶಸ್ತಿ ನೀಡಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯ ಗುರುಗಳ ಒಂದು ಉಚಿತ ಶಿಕ್ಷಣ ಹಾಗೂ ವಸತಿ ಸೌಲಭ್ಯಕ್ಕಾಗಿ ಬಡ ಮಕ್ಕಳನ್ನ ಕೊಪ್ಪಳ ಒಂದು ವಿದ್ಯಾಸಂಸ್ಥೆ ಸೇರಿಸಲು ಈ ಒಂದು ವೀಕ್ಷಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಇಟಿಗಿ ಉತ್ಸವದ ಅಂಗವಾಗಿ ಬಸವರಾಜಮ್ಮ ಅವರಿಗೆ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿಯನ್ನು ಸಹ ಸಿಕ್ಕಿದೆ. ತಾವುಗಳೆಲ್ಲರೂ ಇದನ್ನು ಅಭಿನಂದಿಸೋಣ ಅಂತ ಭಾವನೆ. ಅಂತಿಮವಾಗಿ ಈ ಒಂದು ಸುವರ್ಣ ರತ್ನ ಪ್ರಶಸ್ತಿಯನ್ನು ಬಸವರಾಜಮ್ಮ ಅವರಿಗೆ ನೀಡಿದರೆ, ಈ ಎಲ್ಲ ಪ್ರಶಸ್ತಿ ಸಿಕ್ಕಿದ್ದಕ್ಕಾಗಿ ನಾವು ಈ ನಮ್ಮ ಈ ಒಂದು ವೇದಿಕೆ ಮುಖಾಂತರ ತಮ್ಮ ವೀಕ್ಷಕರ ಮುಖಾಂತರ ಬಸವರಾಜಮ್ಮ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಮನೆಗೊಂದು ಮರ ಊರಿಗೊಂದು ವನ ಎಂಬ ನಾಣ್ಣುಡಿಯಂತೆ ನಮ್ಮ ಉತ್ತಮವಾದ ಪರಿಸರಕ್ಕೆ ಉತ್ತಮವಾದ ಒಂದು ಆಮ್ಲಜನಕ ನಾವು ಪಡಿಬೇಕಾದರೆ ಮನೆ ಒಂದು ಮನೆಗೊಂದು ಮರ ಬೆಳೆಸಬೇಕು, ಊರಿಗೊಂದು ವನ ಬೆಳೆಸಲೇಬೇಕು. ಇದರಿಂದ ಪ್ರಕೃತಿ ಸೌಂದರ್ಯವು ಬಹಳ ಉತ್ತಮವಾಗಿರ್ತದೆ, ಪರಿಸರವು ಬಹಳ ಸುಧಾರಣೆಯಾಗಿ ಉತ್ತಮ ಜೀವನಕ್ಕೆ ನಾಂದಿ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಹ್ಮ್ ಪರಿಸರ.